ಸಿನಿಮಾ ಏನೈತ್ರಿ ರೀಲು ಹಂಗ ಹಿಂಗ ನಮ್ ನಿಮ್ದು ರಿಯಲ್ ನಮ್ಗೆ ಚೆನ್ನಾಗ್ ಅನಿಸ್ತೈತಿ ನಿಮ್ ನಾಟಕ ನೋಡಕ್ಕೆ. ಸರ್ ಫ್ಯಾಮಿಲಿ ನೋಡ್ಬೇಕು, ಡ್ರಾಮಾ ಫ್ಯಾಮಿಲಿ ಆಡಿಯನ್ಸ್ ಬರ್ಬೇಕು ಅನ್ನೋ ಉದ್ದೇಶದಿಂದ ಡಬಲ್ ಮೀನಿಂಗು ಡ್ಯಾನ್ಸು ಯಾವುದು ಮಾಡಿಸಿಲ್ಲ. ಕಂಪ್ನಿ ಪ್ರಾರಂಭ ಇದ್ದಾಗಿಂದನೂ ಯಾವುದು ಮಾಡಿಸಿಲ್ಲ, ಇನ್ ಮುಂದೂ ಮಾಡಿಸಲ್ಲ. ಕೆಲವೊಬ್ರು ಏ ಬರುದಿಲ್ಲ ಡ್ಯಾನ್ಸ್ ಇಲ್ಲ ಅಂದ್ರಂತ, ನಮ್ಮಲ್ಲಿ ಬರ್ತಾರೆ ಸರ್ ವಿತ್ ಫ್ಯಾಮಿಲಿ. ಗುಲ್ಬರ್ಗಾದಲ್ಲಿ ಇತಿಹಾಸ ಇದೆ ಸರ್ ಈಗ ನಮ್ಮ ಕಂಪ್ನಿದು.
ಹ್ಮ್ ಹ್ಮ್ ಹ್ಮ್
ಅವ್ರು ಅದನ್ನೇ ಹೇಳ್ತಾರೆ, ನೀವು ಹೋದ್ಮೇಲೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತಾರೆ ಅವರು.
ಓಕೆ.
ನಿಮ್ ರೆಗ್ಯುಲರ್ ನಾವು ಇಲ್ಲಿ ಬರ್ತೀವಿ, ನೀವು ಹೋದ್ಮೇಲೆ ನಮ್ಗೆ ಕಷ್ಟ ಆಗುತ್ತೆ. ಆಮೇಲೆ ಆಲ್ಮೋಸ್ಟ್ ಅಲ್ಲಿ ಈಗೇನಿದೆ ಸರ್ ಹಿಸ್ಟ್ರಿ ರಿಪೀಟು, ಯೂತ್ಸು ಸಾಕಷ್ಟು ಜನ ಬರ್ತಾರೆ ಸರ್ ನಮ್ಮ ಡ್ರಾಮಾಗೆ. ನಮ್ಮಲ್ಲಿ ಬರೋದೇ ಆಲ್ಮೋಸ್ಟ್ ಅಲ್ಲಿ ಸಿನಿಮಾ ನೋಡದೇ ಇರೋಂಥ ಆಡಿಯನ್ಸ್ ಬರ್ತಾರೆ. ಸಿನಿಮಾ ಥಿಯೇಟರ್ಗೆ ಹೋಗಲ್ಲ ಅವ್ರು ಎಷ್ಟೋ ವರ್ಷದಿಂದ, ಅವ್ರಿಗೆ ನಾಟಕನೇ ಬೇಕು. ಜಾಸ್ತಿ ಓಡಿರೋ ನಾಟಕಗಳು ಸಾಕಷ್ಟಿದೆ ಸರ್. ಮಾಲಿಂಗ್ಪುರದಲ್ಲಿ ನಾವು ಸ್ಟಾರ್ಟಿಂಗ್ ಕ್ಯಾಂಪ್ ಮಾಡಿದಾಗ ಸುಮಾರು ಒಂದು ಎರಡ್ನೂರ ಐವತ್ತು ಪ್ರಯೋಗ ಆಡಿದ್ವಿ ಸರ್ ಒಂದೇ ಡ್ರಾಮಾ. ನಾವು ಪ್ರತಿದಿನ ಕೂಡ ಬೋರ್ಡಿಂಗ್ ಅಲ್ಲಿ ಅಡುಗೆ ಅವರೇ ಮಾಡಿಸ್ತಾರೆ ಸರ್. ಪ್ರತಿದಿನ ಫುಡ್. ಈಗ ನಾಲ್ಕನೇ ತಿಂಗಳು ರನ್ನಿಂಗ್ ಗೌಡ್ರ ಅಂತೇಳಿ ಪ್ರತಿದಿನ ಅದು ಪರ್ ಮಂತ್ ಏನ್ ರೇಷನ್ ಬೇಕಾಗುತ್ತೆ ಅವ್ರು ಕೊಟ್ಟು ಹೋಗ್ತಾರೆ ಸರ್. ಇದು ಇದಕ್ಕೆ ಒಬ್ಬ ಸಪ್ರೇಟ್ ಇರ್ತಾನೆ ವರ್ಕರ್. ಈ ತರ ನೀವು ಬಿಚ್ಚಿ ಬಿಟ್ಟಾಗ ಇದು ಪರದೆಗಳು ಕೆಳಗಡೆ ಹೋಗುತ್ತೆ ಸರ್ ಪೂರ್ತಿ, ಮತ್ತೆ ರಿಪೀಟ್ ಅದು.
ಯಾವ ಸೀನ್ ಬೇಕೋ ಅದು.
ಹಾ ಸರ್, not ಗಾರ್ಡನ್ ಬಿಚ್ಚಿ ಬಿಡ್ತಾನೆ ಸರ್ ಅವನು.
ಈಗ ಗಾರ್ಡನ್ ಸೀನ್ ಬೇಕಾದ್ರೆ ಗಾರ್ಡನ್
ನಾಟಕಕ್ಕಿಂತ ಮುಂಚೆ ಬಿಡೋದು, ನಾಟಕ ಪ್ರಾರಂಭ ಆಗಕ್ಕಿಂತ ಮುಂಚೆ ಬಿಡೋದು ಡ್ರಾಪ್ ಸರ್. ಇದು ಡ್ರಾಪ್ ಅಂತೀವಿ ನಾವು ಇದಕ್ಕೆ. ಹಾ ಸರ್, ಅಂಕ ಪರದೆ
ಓಪನಿಂಗ್.
ಓಪನಿಂಗ್ ಸರ್. ನಾಟಕ ಪ್ರಾರಂಭ ಆಗಕ್ಕಿಂತ ಮುಂಚೆ, ನಾಟಕ ಮುಗಿದ ಮೇಲೆ ಬಿಡುವಂತ ಅಂಕ ಪರದೆ ಇದು ಒಂದೇ ಸರಿ ಯೂಸ್ ಮಾಡ್ತಾರೆ ಸರ್.
ಈ ಸೆಟಪ್ ಕಂಪ್ಲೀಟ್ ಆಗಿ ಈಗಂತೂ ಈ ಫಿಕ್ಸ್ ಸರ್ ಇದು.
ಹಾ ಸರ್, ಇದು ಫಿಕ್ಸ್ ಸರ್ ಇದು.
ಈ ಥಿಯೇಟರ್ ಈ ಥಿಯೇಟರ್ ಫಿಕ್ಸ್.
ಹೌದು ಹೌದು ಸರ್, ಇದು ಕಂಟಿನ್ಯೂಸ್ ಆಗಿ ಇರುತ್ತಲ್ಲ ಸರ್. ಸೊ ಡ್ರಾಮಾ ಇದು ವೇದಿಕೆ ಸರ್, ರಂಗಭೂಮಿ.
ಈಗ ಇದು ಇವತ್ತಿನ ಸೆಟಪ್ ಸರ್.
ಹಾ ಸರ್, ಈ ನಾಟಕಕ್ಕೆ ಬೇಕಾಗಿರುವಂತ ಸೆಟಪ್ ಇದು ಮಂಚ. ಈ ಒಂದು ಹಳ್ಳಿ ಮನೆತನದಲ್ಲಿ ನಡೆಯುವಂತ ಸ್ಟೋರಿ ಸರ್ ಇದು. ಹಳ್ಳಿ ಮನೆತನದಲ್ಲಿ ಒಬ್ಬ ರೈತಾಪಿ ಕುಟುಂಬದಲ್ಲಿ ನಡೆಯುವಂತ ಸ್ಟೋರಿ. ಇದ್ರಲ್ಲಿ ನಾಟಕಕ್ಕೆ ಏನ್ ಬೇಕು ಐಟಮ್ಸ್ ಗಳನ್ನ ಇಲ್ಲಿ ಸೆಟ್ ಮಾಡಿರ್ತಾರೆ ಸರ್ ಅವರು. ಇದು ಶ್ರೀಮಂತರ ಮನೆ. ನಾವು ಯಾವ ತರ ಡ್ರಾಮಾಗಳು ಚೇಂಜ್ ಆಗುತ್ತೆ ಅದಕ್ಕೆ ಏನೇನ್ ಬೇಕು ಅದನ್ನ ಸೆಟಪ್ ಮಾಡ್ಕೊಂತೀವಿ ಸರ್. ಇದು ಇದು ರಂಗಭೂಮಿ, ನಾವು ಪಾತ್ರ ನಿರ್ವಹಿಸುವಂತ ಪ್ಲೇಸ್.
ಈಗ ನಾವು ಈಗ ಇದು ಕಂಪ್ಲೀಟ್ ಆಗಿ ರಂಗಭೂಮಿ ವೇದಿಕೆ ನಾವು ಈಗ ಇರ್ತಕ್ಕಂಥದ್ದು, ಯಾವಾಗಲೂ ಇರ್ತಕ್ಕಂಥದ್ದು.
ಹಾ ಸರ್, ಹಾ ಯಾವಾಗ್ಲೂ ಇರ್ತಕ್ಕಂಥ ಸರ್ ಇದು. ಆಮೇಲೆ ಹಾ ಬರೀ ಪರದೆಗಳು ಮತ್ತೆ ಬ್ಯಾಕ್ ಡ್ರಾಪ್ ಅಷ್ಟೇ ಚೇಂಜ್ ಆಗುತ್ತೆ ಸರ್, ಮಿಕ್ಕಿದೇನು ಇಲ್ಲ.
ಬರೀ ಸೆಟಪ್ ಅಷ್ಟೇ ಚೇಂಜ್ ಆಗ್ತದೆ.
ಇದೆಲ್ಲ ಸೆಟಪ್ ಹಿಂಗೆ ಇರುತ್ತೆ. ಆ ಪ್ರಾಕ್ಟೀಸ್ ಟೈಮ್ ಅಂದ್ರೆ ನಾಟಕದ ರಿಹರ್ಸಲ್ ಮಾಡ್ಬೇಕಾದ್ರೆ ನಾವೆಲ್ಲ ಕುಂತು ಇಲ್ಲೇ ರಿಹರ್ಸಲ್ ಮಾಡ್ತೀವಿ. ಸುಮಾರು ಒಂದು ten to fifteen days rehearsal ಇರುತ್ತೆ ಹೊಸ ಡ್ರಾಮಾ ಕಲಿಬೇಕಾದ್ರೆ. ಒಂದು ಹನ್ನೆರಡರಿಂದ ಹದಿಮೂರು ದಿನ ನಾವು ಕುತ್ಕೊಂಡೆ ಎಲ್ಲ ಮಾತುಗಳನ್ನ ಬಾಯಾಟ್ ಮಾಡಿ ಪ್ರಾಕ್ಟೀಸ್ ಮಾಡಿ, ಅದಾದ ನಂತರ ಮ್ಯೂಸಿಕ್ ಸಮೇತ ವೇದಿಕೆಯಲ್ಲೇ ನಾವು ಇದೇ ವೇದಿಕೆಯಲ್ಲೇ ಅದನ್ನ ರಿಹರ್ಸಲ್ ಮಾಡ್ತೀವಿ ಸರ್, ವಿತೌಟ್ ಆಡಿಯನ್ಸ್. ಜನ ಇಲ್ಲದೆ ಇರುವಾಗ ನಾವು ಎಲ್ಲರೂ ಸೇರ್ಕೊಂಡು ಅದನ್ನ ಮ್ಯೂಸಿಕ್ ಹಾ ಸರ್, ತಯಾರಿ.
ಅಂದ್ರೆ ಬಿಫೋರ್ ತ್ರೀ ಓ ಕ್ಲಾಕ್, ಮೂರು ಗಂಟೆಗಿಂತ
ಹಾ ಬಿಫೋರ್ ಅಂದ್ರೆ ಹತ್ತುವರೆಗೆ ಸ್ಟಾರ್ಟ್ ಆದ್ರೆ ಒಂದ್ ಗಂಟೆವರೆಗೂ ರಿಹರ್ಸಲ್ ಇರುತ್ತೆ ಸರ್. ಪ್ರತಿ ಡ್ರಾಮಾ ಚೇಂಜ್ ಆದಾಗ್ಲೂ ಇರುತ್ತೆ ಸರ್.
ಮೊದಲು. ಸೀಟಿಂಗ್
ಇದು ಕೆಪಾಸಿಟಿ ಫೈವ್ ಹಂಡ್ರೆಡ್ ಇದೆ ಸರ್. ನಾವು ರೆಗ್ಯುಲರ್ ಒಂದು ಮುನ್ನೂರ ಐವತ್ತು ಹಾಕಿರ್ತೀವಿ, ರಜಾ ದಿನಗಳಲ್ಲಿ ಜಾಸ್ತಿ ಹಾಕಿರ್ತೀವಿ ಸರ್.
ಈಗ ನಿಮ್ಮಲ್ಲಿ ಅಂದ್ರ ಏನಂತ ಈ ಕ್ಲಾಸಸ್ ಚೇಂಜಸ್ ಇಲ್ಲ ಏನ್ರಿ? ಎಲ್ಲ ಒಂದೇ
ಇಲ್ಲ ಸರ್, ಎಲ್ಲ ಒಂದೇ ಕ್ಲಾಸ್ ಸರ್. ಈ ಕಡೆ ಲೇಡೀಸಿಗೆ ಮಾಡಿರ್ತೀವಿ, ಫ್ಯಾಮಿಲಿ ಅಂಡ್ ಮಹಿಳೆಯರಿಗೆ ಅಂತ ಹೇಳಿ ಈ ಲೆಫ್ಟ್ ಸೈಡ್ ಏನ್ ಕಾಣುತ್ತಲ್ಲ ಸರ್, ಇದು ಮಾಡಿರ್ತೀವಿ. ಕೆಳಗಡೆ ಯಾರು ಉಗಿಬಾರ್ದು.
ಓನ್ಲಿ ಲೇಡೀಸು ಜೆಂಟ್ಸ್ ಸೆಕ್ಷನ್ ಅಷ್ಟೇ.
ಜೆಂಟ್ಸ್ ಹಾ ಸರ್, ಒನ್ ಟ್ವೆಂಟಿ. ಫ್ಯಾಮಿಲಿ ಇದ್ದಾಗ ಫ್ಯಾಮಿಲಿ ಅವ್ರು ಕೂತ್ಕೋತಾರೆ, ಇಲ್ಲಾಂದ್ರೆ ಸಿಂಗಲ್ಸ್ ಲೇಡೀಸ್ ಇಲ್ಲದೆ ಇರುವಾಗ ಅವರು ಬೇಕಾದವರು. ಆ ನಾಟಕ ಯಾವಾಗ್ಲೂ ಹತ್ರದಿಂದ ನೋಡಕ್ ಇಷ್ಟಪಡ್ತಾರೆ ಸರ್, ದೂರ ಆದ್ರೆ ನೋಡಕ್ ಇಷ್ಟಪಡಲ್ಲ. ಆಲ್ಮೋಸ್ಟ್ ಆಲ್ ಅವರು ಬೇಗ ಬರೋದೇ ಕಾರಣ ಇಷ್ಟೇ. ಮೂರು ಗಂಟೆ ನಾಟಕ ಸ್ಟಾರ್ಟ್ ಆದ್ರೂ ಎರಡೂವರೆ ಎರಡು ಗಂಟೆಗೆ ಬಂದು ವೇಟ್ ಮಾಡ್ತಾರೆ ಸರ್.
ಅಂದಾಜ್ ಏನ್ ಸೈಜ್ ಇರ್ತದೆ ಸರ್ ಈ ನಿಮ್ಮ ಸ್ಕ್ರೀನ್?
ಸರ್ ಇದು ಅಗಲ ಬಂದ್ಬಿಟ್ಟು ಐವತ್ತು ಫೀಟ್ ಇರುತ್ತೆ ಸರ್. ಲೆಂತ್ ನಮ್ಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊಂತೀವಿ ಸರ್ ನಾವು. ಸ್ಟೇಜ್ ಬಂದ್ಬಿಟ್ಟು ನಿಮ್ಗೆ ಮೂವತ್ತೈದು ಫೀಟ್ ಸಿಗೋದು. Stage twenty four into twenty ಇರುತ್ತೆ ಸರ್. ಇದು ನಮಗೆ ಟ್ವೆಂಟಿ, ನಮ್ಮ ಪರದೆಗಳೆಲ್ಲ ಇಪ್ಪತ್ನಾಲ್ಕು ಫೀಟ್ ಇರುತ್ತೆ. ಸೊ ಆ ಇದರಲ್ಲೇ ನಾವು ಮಾಡ್ಕೊಂಡಿರ್ತೀವಿ. ಸೈಡ್ ವಿಂಗ್ಸು ಐದು ಫೀಟ್ ಇರುತ್ತೆ ಸರ್. ಇದು ಇದು ಸೈಡ್ ವಿಂಗ್ಸ್. ಈ ಗ್ಯಾಪ್ ಏನಿದೆ ನೋಡ್ರಿ, ನಮಗೆ ರಂಗಭೂಮಿ ನಾವು ಆಕ್ಟ್ ಮಾಡುವಂತ ಪ್ಲೇಸ್ ಟ್ವೆಂಟಿ ಫೋರ್ ಇರುತ್ತೆ ಸರ್. ಆ ಕಡೆ ಹನ್ನೆರಡು, ಈ ಕಡೆ ಹನ್ನೆರಡು, ಫಾರ್ಟಿ ಏಟ್ ಆಗುತ್ತೆ. ಒನ್ ಫೀಟ್ ಎಕ್ಸ್ಟ್ರಾ ಇಟ್ಟಿರ್ತೀವಿ ನಾವು, ಫಿಫ್ಟಿ ಫೀಟ್ ಅಗಲ. ಈಗ ನಾರ್ಮಲಿ ಇಲ್ಲಿ ಟೋಟಲ್ ಬಂದ್ಬಿಟ್ಟು ನಿಮ್ಗೆ ಒನ್ ಟೆನ್ ಇದೆ ಸರ್. ಇದು ಇದು ನೂರ ಹತ್ತು ಫೀಟ್ ಇದೆ ಆಡಿಯನ್ಸು ಪ್ಲಸ್ ಇದು.
ಇದು
ಜಾತ್ರೆಯಲ್ಲಿ ಏನಾಗುತ್ತೆ ಸರ್, ರಂಗಭೂಮಿ ಮೂವತ್ತೈದು ಫೀಟ್ ಇದ್ರೆ ಆಡಿಯನ್ಸ್ ನೂರ ಇಪ್ಪತ್ತು ನೂರ ಮೂವತ್ತು ಫೀಟ್ ಇರುತ್ತೆ. ಸುಮಾರು ಒಂದು ಹದಿನೈದರಿಂದ ಹದಿನಾರು ನೂರು ಚೇರ್ ಕೂರಿಸ್ತೀವಿ ಸರ್ ನಾವು ಜಾತ್ರೆಗಳಲ್ಲಿ. ಈ ಬನಶಂಕರಿ ಜಾತ್ರೆ, ಗೊಡ್ಚಿ, ಮೈಲಾರ, ಸಿರ್ಸಿ ಈ ತರ ಜಾತ್ರೆಗಳಲ್ಲಿ ಮೆಟಲ್ ಚೇರ್ನ ಯೂಸ್ ಮಾಡಿ ಸುಮಾರು ಹದಿನೈದು ಹದಿನಾರು ನೂರು ಕೆಪಾಸಿಟಿ ಕೂರಿಸ್ತೀವಿ ಸರ್. ಇವರು ನಮ್ಮಲ್ಲಿರುವಂತ ಕಾರ್ಮಿಕ ಸರ್. ಇವರು ನಮ್ಮ ಟೀಮಲ್ಲಿ ಕೆಲಸ ಮಾಡುವಂತ ಎಲ್ಲ ವರ್ಕರ್ಸ್ ಸರ್, ಕಾರ್ಮಿಕರು. ಪ್ರತಿಯೊಂದು ಸೆಕ್ಷನ್ಗೂ ಬೇರೆ ಬೇರೆಯವ್ರು ಇದ್ದಾರೆ ಸರ್. ಪ್ರತಿಯೊಂದು ಈಗ ಈ ಚೇರ್ಗಳನ್ನ ಅರೇಂಜ್ ಮಾಡೋದು ಹಿಡ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡೋದು ಇವರು ನಮ್ಮ ಮಲ್ಲಜ್ಜ ಅಂತ ಹೇಳಿ ಮೈಲಾರದವರು. ಇವರು ಇದನ್ನೆಲ್ಲ ಸೆಟಪ್, ಆಮೇಲೆ ಟಿಕೆಟ್ ಒಳಗಡೆ ಎಲ್ಲ ಕಳ್ಸೋದು ಅವರೇ ಸರ್. ಇವರು ಟಿಕೆಟ್ನ ಗೇಟ್ ಅಲ್ಲಿ ಇರ್ತಾರೆ ಸರ್, ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಕ್ಲೀನ್ ಮಾಡೋದು. ಪ್ರತಿಯೊಂದು ಇಲ್ಲಿ ಹೆಂಗಿದೆ ಸರ್, ನಮ್ಮ ಕಂಪ್ನಿ ಅಂತ ಬೇರೆ ಎಲ್ಲಿ ಹೋದ್ರು ಕೂಡ ಇದೇ ಒಂದು ಈ ಕೆಲಸ ಅಂತಿಲ್ಲ ನಮ್ಮಲ್ಲಿ. ಇವ್ರು ಇಲ್ಲ ಅಂದ್ರೆ ಬೇರೆ ಕೆಲಸ ಮಾಡ್ಕೊಂತಾರೆ, ಅದಿಲ್ಲ ಅಂದ್ರೆ ಬೇರೆ ಕೆಲಸ. ಈ ಪರದೆ ಜಗ ಊರಿಗೆ ಹೋಗೋದಿದ್ರೆ ಅಲ್ಲಿ ಅವ್ರು ಬಂದು ಇಲ್ಲಿ ಮಾಡ್ಕೊಂತಾರೆ ಸರ್. ಇವ ಊರಿಗೆ ಹೋಗೋದಿದ್ರೆ ಇಲ್ಲಿ ಅವರು ಪರ್ಟಿಕ್ಯುಲರ್ ಆಗಿ ಇದೇ ಕೆಲಸ ಅಂತ ಪರ್ಟಿಕ್ಯುಲರ್ ಆಗಿ ಕೆಲವೊಬ್ರು ಆ ಕೆಲ್ಸಕ್ಕಂತ ಇದಾರೆ ಸರ್. ಇವ್ರು ಆನಂದಜ್ಜ ಅಂತ ಹೇಳಿ ಗುಡಿಗೇರಿ ಅವರು, ನೀವು ಹೆಸರು ಕೇಳಿರ್ಬೋದು, ಎನ್ ಬಸವರಾಜ್ ಗುಡಿಗೇರಿ ಮಾಲೀಕರದು. ಅವ್ರ ಊರವರು, ಅವ್ರ ಕಂಪ್ನಿಯಲ್ಲಿ ಇದ್ದವ್ರು, ಸುಮಾರು ವರ್ಷ ನಾಟಕ ಕಂಪ್ನಿಯಲ್ಲೇ ಇದ್ದವರು.
ಹಾ, ರೈಟ್
ಇಲ್ಲಿ ಕೂಡ ಅವ್ರು ನಮ್ಮಲ್ಲಿ ಇರ್ತಾರೆ ಸರ್, ಬಹಳ ವರ್ಷದಿಂದ ಇರ್ತಾರೆ. ಈ ನಾವು ಟೆಂಟ್ ಅನ್ನ ಇಲ್ಲಿ ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ ಸರ್ ಕೆಲವೊಂದ್ಸರಿ. ಇಲ್ಲಿಂದ ಶಿಫ್ಟ್ ಆಗೋ ಟೈಮಲ್ಲಿ ಬಿಟ್ಟು ಹೋದಾಗ ಅವ್ರು ತುಂಬಾ ನಂಬಿಕೆಸ್ತ ಮನುಷ್ಯ. ಆಲ್ಮೋಸ್ಟ್ ಅಲ್ಲಿ ಏನೇ ಐಟಮ್ಸ್ ಇದ್ರು ಹೊರಗಡೆ ಎಲ್ಲಿ ಕಳ್ತನ ಏನು ಬಿಡೋದಿಲ್ಲ. ಆನಂದಜ್ಜ ಅಂತೇಳಿ, ಇವ್ರು ಚಂದ್ರು ಹುಬ್ಳಿ ಅಂತೇಳಿ ಸರ್.
ಕಂಪ್ಲೀಟ್ ಸೆಕ್ಯೂರ್ ಮಾಡೋರು ಅವರೇ.
ಹಾ ಸರ್, ಅವ್ರೊಬ್ರೇ ಇದ್ರೆ ಸಾಕು ನಮ್ಗೆ. ಕ್ಯಾಂಪ್ ಕ್ಲೋಸ್ ಅಲ್ಲಿ ಒಂದೆರಡು ನಾಯಿ ಮತ್ತೆ ಅವ್ರು ಇರ್ತಾರೆ ಸರ್ ಇಲ್ಲಿ ಸೇಫ್ಟಿ ಪರ್ಪಸ್. ಈ ಟೆಂಟ್ ಬಿಟ್ಟು ಹೋಗೋದ್ ಬಂದ್ರೆ ಕೆಲವೊಂದ್ಸರಿ ಏನಿರುತ್ತೆ ಸರ್, ಎಕ್ಸ್ಟ್ರಾ ಐಟಮ್ಸ್ ಇದ್ದಾಗ ಬಿಟ್ಟು ಹೋಗಿರ್ತೀವಿ. ಅವರು ಚಂದ್ರು ಹುಬ್ಬಳ್ಳಿ ಅಂತ ಪಾರ್ಕಿಂಗ್ ಮಾಡ್ತಾರೆ ಸರ್. ಆಕಾಶ್ ಬಿಜಾಪುರ್ ಅಂತೇಳಿ ಇವ್ರೇನಿದಾರೆ ನೋಡ್ರಿ, ಈ ಪರದೆಗಳನ್ನೆಲ್ಲ ತೋರಿಸಿದ್ನಲ್ಲ, ಪೂರ್ತಿ ರಂಗಭೂಮಿ ಸೆಟಪ್ ಅಂದ್ರೆ ಸ್ಟೇಜ್ ವರ್ಕರ್ ಅವನು.
ಪರ್ದ ಬಿಡೋರು.
ಈ ಪರದೆಗಳನ್ನ ಬಿಡೋದಾಗಿರ್ಲಿ, ನಾಟಕಕ್ಕೆ ಏನ್ ಐಟಮ್ಸ್ ಬೇಕು, ಯಾವ ಸೀನಿಗೆ ಏನ್ ಐಟಮ್ ಬೇಕು ಎಲ್ಲ ಪ್ರಿಪ್ರೇಷನ್ ಮಾಡೋರು ಅವ್ರೆ. ಇವ್ರು ರಾಜು ಅಣ್ಣ ಅಂತೇಳಿ ಹಾನ್ಗಲ್ದವ್ರು, ಅಡಿಗೆ ಭಟ್ರು. ಬೋರ್ಡಿಂಗ್ ನೋಡಿದ್ರಲ್ಲ, ಅಡಿಗೆ ಮಾಡೋರು ನಮ್ಮ ಅಡಿಗೆ ಭಟ್ರು.
ಅಮರೇಶ್.
ಹಾ, ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾರೆ ಅವ್ರು, ಸಣ್ಣ ಪುಟ್ಟ ಪಾತ್ರ ಇದ್ದಾಗೂ ಮಾಡ್ತಾರೆ.
ಹೌದೇನ್ರಿ? ಅಡಿಗೆನೂ ಮಾಡ್ತಾರ, ಪಾತ್ರನೂ ಮಾಡ್ತಾರ.
ಎಸ್ ಎಸ್ ಪಾತ್ರಗಳನ್ನು ಮಾಡ್ತಾರೆ. ಇನ್ನು ಕೆಲವೊಬ್ರು ಡ್ರೈವರ್ಸ್ ಎಲ್ಲ ಹೋಗಿದ್ದಾರೆ ಸರ್ ಡ್ಯೂಟಿಗೆ.
ಇವ್ರು
ಇವ್ರು ಕಲಾವಿದ್ರು ಸರ್. ಇವ್ರು ಚಂದ್ರು ಮೈಲಾರ್ ಅಂತ ಹೇಳ್ಬಿಟ್ಟು ಡಂಬ್ರಳ್ಳಿ, ಇವ್ರು ಮೇಘರಾಜ್ ಜಲ್ಯಾಳ್ ಅಂತ ಬ್ರದರ್, ಇಬ್ರು ಬ್ರದರ್ಸ್ ಸರ್ ಅವರು. ಹಾ ಸರ್.
ಅವ್ರದ್ದು ಇಂಟರ್ವ್ಯೂ ಆಮೇಲೆ ಮಾಡೋಣ.
ಅಣ್ಣ ನೆಕ್ಸ್ಟ್ ವಿತ್ ಮೇಕಪ್ ಅಲ್ಲಿ ತೊಗೊಳೋರಂತೆ
ರೈಟ್
ಅವನಂತೂ ಬೆಳ್ಳುಳ್ಳಿ ಬ್ಯಾಳಿ ಅವನ್ ನೆನಪು ಮಾಡ್ಕೊಂಡು ಅಳಕ. ಏಯ್, ನಿನಗೇನಾಯ್ತು? ಊಟನೇ ಮಾಡಿಲ್ಲ. ನೀನು ಊಟನೇ ಮಾಡಿಲ್ಲ, ಹೋಗ ಅದೇ ಪ್ರಸಾದ ತಿನ್ನೋಗು. ಏ ಎಲ್ಲವ, ನೀ ಯಾಕೆ ಅತ್ತಿಯವ?
ನೀವಿನ್ನೂ ಸತ್ತಿಲ್ಲಲ್ಲ ಅಂತ ಅಳಕತ್ತೀನಿ.
ತಿಪ್ಪೇಶ. ಏ, ನೀವೇನ್ ಇಲ್ಲಿ ಪೂಜೆ ಮಾಡಕ್ ಬಂದಿರ ಏನ್ ಹಾಳಕ್ ಬಂದಿರ? ಚೆನ್ನಾಗ್ ಕೊಡ, ದೇವ್ರ ಮೇಲೆ ಒಂದು ಹಾಡು ಹೇಳ.
ವಿಘ್ನೇಶ್ವರ ವಿಘ್ನ ನಿವಾರಕ, ವಿಘ್ನ ನಿವಾರಕ ನಮೋ.
ಸರ್, ಈಗ ಬ- ಇಲ್ಲಿ ಟೋಟಲ್ ಅಂದ್ರೆ ಈ ಪ್ರತಿನಿತ್ಯ ಎಷ್ಟು ಜನ ವೀಕ್ಷಕರು ಬರ್ತಾರ, ಏನಿಲ್ಲ?
ಸರ್. ಹಿಂಗೆ ಅಂತ ಹೇಳಕ್ ಬರಲ್ಲ ಸರ್, ನಮ್ದೊಂಥರ ಲಾಟ್ರಿ ಇದ್ದಂಗೆ. ಈಗ ಒಂದೊಂದು ಟೈಮಲ್ಲಿ ನೋಡ್ರಿ ಆಲ್ಮೋಸ್ಟ್ ಆಲ್ ಥಿಯೇಟರ್ ಹೌಸ್ಫುಲ್ ಆಗಿ ರಿಟರ್ನ್ ಹೋಗುತ್ತೆ ಜನ.
ಹ್ಮ್
ಕೆಲವೊಂದು ಟೈಮಲ್ಲಿ ಕಡಿಮೆ ಇರುತ್ತೆ. ಈ ಮಳೆ ಬಂದಾಗ, ಈಗ ಏನಾದರೂ ಫಂಕ್ಷನ್ಸ್ಗಳು, ಈಗ ಗಣೇಶ ಹಬ್ಬ ಅನ್ಕೊಡ್ರಿ, ಇನ್ನೊಂದು ಮತ್ತೊಂದು ಇದ್ದಾಗ ರಜಾ ದಿನಗಳಲ್ಲಿ ಹೆವಿ ಫುಲ್ ಇರುತ್ತೆ ಸರ್. ಆಲ್ಮೋಸ್ಟ್ ಆಲ್ ಹೌಸ್ಫುಲ್ ಆಗಿ ರಿಟರ್ನ್ ಹೋಗುತ್ತೆ ಜನ. ಕೆಲವೊಂದು ಟೈಮಲ್ಲಿ ಕಡಿಮೆ ಇರುತ್ತೆ. ಸೊ ಅಡ್ಜಸ್ಟ್ಮೆಂಟ್ ಆಗುತ್ತೆ ಸರ್. ರೆಗ್ಯುಲರ್ ಅಂದ್ರೆ ಮಿನಿಮಮ್ ಏನಿಲ್ಲಪ್ಪ ಅಂದ್ರೆ ನಮಗೆ ಒಂದು ಶೋಗೆ ನೋಡ್ರಿ ಫಿಫ್ಟೀನ್ ತೌಸಂಡ್ ಆಗಬೇಕು. ಅಂದ್ರೆ ಪ್ರತಿದಿನ ಮೂವತ್ತು ಸಾವಿರ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಇರುತ್ತೆ ಸರ್ ನಮ್ಮ ಟೀಮಿಂದ. ಕಲಾವಿದರ ಸಂಭಾವನೆ ಇರ್ಬೋದು, ಊಟ, ಗಾಡಿಗಳ, ವಾಹನಗಳ petrol, driver payments, workers payments, current bill, ಜಾಗ ಬಾಡಿಗೆ, ಪ್ರತಿಯೊಂದನ್ನು ಕೂಡ ನಾವು ಹ್ಯಾಂಡಲ್ ಮಾಡ್ಬೇಕಾಗುತ್ತೆ ಸರ್. ಪ್ರತಿ per day thirty five to ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚಿರುತ್ತೆ ಕಂಪ್ನಿದು. ಕೆಲವೊಂದು ಸಾರಿ ಎರಡು ಶೋ ಸರ್, ಎರಡು ಶೋ ಕೆಲವೊಂದು ಸಾರಿ ಐವತ್ತು ಸಾವಿರನೂ ಆಗುತ್ತೆ, ಕೆಲವೊಂದು ಸಾರಿ ಹತ್ತು ಸಾವಿರನೂ ಆಗುತ್ತೆ.
ಅಂದ್ರೆ ಎರಡು ಶೋದ್ ಕಲ್ತು
ಸೊ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ. ಅಂದ್ರೆ ಎಲ್ರಿಗೂ ಮಂತ್ಲಿ ಪೇಮೆಂಟ್ ಇರುತ್ತೆ, ಪ್ರತಿ ತಿಂಗಳು ಪೇಮೆಂಟ್ ಅಂತಾರೆ ಎಲ್ಲರೂ. ಮಂತ್ಲಿ ಪೇಮೆಂಟ್ ಇದ್ದಾಗ ಸೊ ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ. ಕೆಲವೊಂದು ಊರಲ್ಲಿ ಲಾಸ್ ಆಗುತ್ತೆ ಸರ್, ಅದನ್ನ ಬೇರೆ ಕಡೆ ಸಾಲ ಸೂಲ ಮಾಡ್ಕೊಂಡು ಬೇರೆ ಕಡೆ
ಕೆಲವೊಂದು ಊರಲ್ಲಿ ಅಂದ್ರೆ ನೀವು ಹೊರಗಡೆನೂ ಹೋಗಿ ನಾಟಕ ಮಾಡ್ತೀರಿ?
ಬೇರೆ ಕಡೆ ಅಂದ್ರೆ ಹಳ್ಳಿಗಳಿಗೆಲ್ಲ ಸರ್. ಈ ಹಳ್ಳಿ ಜಾತ್ರೆ ಉತ್ಸವಗಳು ಇದ್ದಾಗ ಅಲ್ಲಿ ಅವರೇ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸ್ತಾರೆ. ಎಲ್ಲ ಪ್ರಿಪರೇಷನ್ ಅವರೇ ಮಾಡಿರ್ತಾರೆ, ಸ್ಟೇಜ್ ಎಲ್ಲ ಅವ್ರದ್ದೇ ಇರುತ್ತೆ. ಜಸ್ಟ್ ನಾವು ಆರ್ಟಿಸ್ಟ್ ಹೋಗಿ ಮ್ಯೂಸಿಷಿಯನ್ಸ್ ಆರ್ಟಿಸ್ಟ್ ಅದ್ರದ್ದು ಕೊಡ್ತಾರೆ ಸರ್.
ಅದ್ರದ್ದೇನು ಪೇಮೆಂಟ್ ಕೊಡ್ತಾರೆ?
ಈಗ ಒಳ್ಳೆ ಸಂಭಾವನೆ ಕೊಡ್ತಾರೆ ಅದಕ್ಕೆಲ್ಲ, ಅದಕ್ಕೆಲ್ಲ ಪೇಮೆಂಟ್ ಇರುತ್ತೆ. ಅಂದ್ರೆ ಇಲ್ಲಿ ಶೋ ಬಂದ್ ಮಾಡಿ ಅಲ್ಲಿ ಹೋಗಿ ಆಡಿರ್ತೀವಿ ಸರ್ ನಾವು. ಇಲ್ಲ ಈಗ ದಸರೆ ಇಲ್ಲಿ ಗುಲ್ಬರ್ಗದಲ್ಲಿ ಎರಡ್ ಮೂರು ಕಡೆ ಇದೆ. ಮೊನ್ನೆ ಗಣೇಶ ಚತುರ್ಥಿ ಕುಮಟಾ ಎಲ್ಲ ಹೋಗಿ ಬಂದ್ವಿ. ಸೊ ಅವಾಗೆಲ್ಲ ಇರುತ್ತೆ ಸರ್. ಪ್ರೆಸೆಂಟ್ ಇಲ್ಲಿ ನಡಿಬೇಕಾದ್ರೆ ಏನಿದೆ ನೋಡ್ರಿ, ಕೆಲವೊಂದ್ ಸರಿ ಲಾಸ್ ಆಗಿರುತ್ತೆ, ಕೆಲವೊಂದು ಕ್ಯಾಂಪಲ್ಲಿ ಫೇಲ್ಯೂರ್ ಆಗಿರುತ್ತೆ. ಅಲ್ಲಿ ನಾವು ಸುಮಾರು ದಿನ ಇರಲ್ಲ. ಕಂಪ್ನಿ ಲಾಸ್ ಕಂಡಾಗ ಅಲ್ಲಿ ಶಿಫ್ಟ್ ಮಾಡ್ಬಿಡ್ತೀವಿ. ಇದ್ದು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಬೇರೆ ಊರಿಗೆ ಹೋಗೋಣ ಅಂತ.
ಡೈಲಿ ಎಷ್ಟು ಜನ ಬರ್ತಾರೆ?
ಈಗ ರೆಗ್ಯುಲರ್ ಕಲಬುರಗಿಯಲ್ಲಿ ಸರ್ ಸುಮಾರು ನಾಲ್ಕು ತಿಂಗಳಾಯ್ತು ಸರ್. ನಾವು ಒಂದು ನಾಲ್ಕು ತಿಂಗಳಿಂದ ಒಳ್ಳೆ ಆಡಿಯನ್ಸ್ ಇದೆ. ಆಮೇಲೆ ನಡೀತಾ ಇದೆ, ಒಂದು ಖರ್ಚು ವೆಚ್ಚಕ್ಕೆ ನಡೀತಾ ಇದೆ. ಡೈಲಿ ಬರುತ್ತೆ ಸರ್, ಒಂದು ಎರಡ್ನೂರು ಎರಡ್ನೂರೈವತ್ತು ಜನ ಬರ್ತಾರೆ ರೆಗ್ಯುಲರು. ಶನಿವಾರ ಭಾನುವಾರ ನಿಮಗೆ ಫುಲ್ ಇರುತ್ತೆ ಸರ್. ಶನಿವಾರ ಭಾನುವಾರ ಹಾಲಿಡೇ ಇದ್ದಾಗ ಹೌಸ್ಫುಲ್ ಇರುತ್ತೆ ಸರ್.
ಹೌಸ್ಫುಲ್. ಹಾಂ.
ಮೊದಲೇ ಮೂರು ಗಂಟೆ ಶೋ ಏನಿದೆ ನೋಡ್ರಿ, ಫುಲ್ ಇರುತ್ತೆ, ಹೌಸ್ಫುಲ್ ಇರುತ್ತೆ, ಟಿಕೆಟ್ ಸಿಗೋದಿಲ್ಲ ನಿಮ್ಗೆ ಕೆಲವೊಂದು ಸಾರಿ.
ಹ್ಮ್.
ಮಿಡಲ್ ಡೇಸಲ್ಲಿ ಕಡಿಮೆ ಇರುತ್ತೆ. ಮಿಡಲ್ ಡೇಸಲ್ಲಿ ಯಾವಾಗಾದ್ರೂ ಹಾಲಿಡೇ ಬಂದರೆ ಅದು ಫುಲ್ ಇರುತ್ತೆ.
ಈಗ ನಾವು ಸಿನಿಮಾದಾಗ ಹೇಳ್ತೀವಿ ಸರ್, ಹಂಡ್ರೆಡ್ ಡೇಸ್ ಓಡ್ತು, ಟೂ ಹಂಡ್ರೆಡ್ ಡೇಸ್ ಓಡ್ತು, ವಾರ ಓಡ್ತು ಅಂತಕ್ಕಂಥದ್ದು.
ಹಾಂ ಹಾಂ ಸರ್.
ಸಿನಿಮಾ ಆಯ್ತು, ನಾಟಕ ಆ ರೀತಿ ಹೆಚ್ಚಾನೆಚ್ಚು ದಿನ ಓಡಿದ್ ಯಾವ್ದ್ರಿ ಇಲ್ಲಿ?
ಹಾಂ, ಸಾಕಷ್ಟು ನಾಟಕ ಇದೆ ಸರ್ ನಮ್ಮದು.
ಯಾವ್ಯಾವ್ದು?
ನಾವು ಸ್ಟಾರ್ಟಿಂಗ್ ಮಾಲಿಂಗ್ಪುರದಲ್ಲಿ ಕ್ಯಾಂಪ್ ಮಾಡಿದಾಗ ನಮ್ಮ ಅದು ಮಹೇಶ್ ಕಲ್ಲೋಳ್ ಕವಿಗಳು ಬರೆದಂಥದ್ದು ಈಗ ನೆಕ್ಸ್ಟ್ ಆಡ್ತಾ ಇದ್ರು, ಮನ್ಸಿದ್ರ ಮಾರಿ ನೋಡು ನೆನಪಾದ್ರೆ ಫೋನ್ ಮಾಡು, ಹೌದಾ ಹುಲಿಯ ಅಂತ ಹೇಳ್ಬಿಟ್ಟು ಟ್ರೆಂಡಿಂಗ್ ಅಲ್ಲಿ ಇತ್ತು ಅವಾಗ ಸಿದ್ದರಾಮಯ್ಯ ಸಾಹೇಬ್ರದ್ದು ಟೈಟಲ್. ಸೊ ಅದನ್ನ ಟೈಟಲ್ ನಾಟಕಕ್ಕೆ ನಾವು ಬಳಸ್ಕೊಂಡು ಹೌದಾ ಹುಲಿಯ ಅಂತ ಆಡಿದ್ವಿ. ಸುಮಾರು ಎರಡ್ನೂರ ಐವತ್ತು ಪ್ರಯೋಗ ಮೇಲೆ ಆಡಿದ್ವಿ ಸರ್ ನಾವು. ಜಾಸ್ತಿ ಓಡಿರೋ ನಾಟಕಗಳು ಸಾಕಷ್ಟಿದೆ ಸರ್. ಮಾಲಿಂಗ್ಪುರದಲ್ಲಿ ನಾವು ಸ್ಟಾರ್ಟಿಂಗ್ ಕ್ಯಾಂಪ್ ಮಾಡಿದಾಗ ಸುಮಾರು ಒಂದು ಎರಡ್ನೂರ ಐವತ್ತು ಪ್ರಯೋಗ ಆಡಿದ್ವಿ ಸರ್ ಒಂದೇ ಡ್ರಾಮಾ ನಾವು. ಎರಡ್ನೂರ ಪ್ರತಿದಿನ ಎರಡು ಶೋ ಅಂದ್ರೆ ಅರವತ್ತು ಶೋ ಆಗುತ್ತೆ ಸರ್ ತಿಂಗಳಿಗೆ. ನಾವು ನಾಲ್ಕು ತಿಂಗಳು ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ಒಂದೇ ಡ್ರಾಮಾ ಆಡಿದ್ವಿ ಸರ್. ಅದಾದ್ಮೇಲೆ ಆಲ್ಮೋಸ್ಟ್ ಅಲ್ಲಿ ಎಲ್ಲೇ ಡ್ರಾಮಾ ಆಡಿದ್ರು ಕೂಡ ಈಗ ಬೆಳಗಾವಿಯಲ್ಲಿ ನಮ್ದು ಫೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ಅನ್ನೋ ನಾಟಕ ಸುಮಾರು ಮೂರು ತಿಂಗಳು continue sir. One eighty three shows, ನೂರ ಎಂಬತ್ಮೂರು ಶೋ ಅಂದ್ರೆ ನೂರು ದಿನದ ಹತ್ರ ಅನ್ಕೊಳ್ಳಿ ನೀವು, ನಿಯರ್ ಹಂಡ್ರೆಡ್ ಡೇಸ್ ಹತ್ರ. ಇಲ್ಲಿ ಕಲಬುರಗಿಯಲ್ಲಿ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಐವತ್ತು ದಿನ ಆಡಿದ್ವಿ ಸರ್ ಒಂದು ನಾಟಕ, ಗಂಡನಿಗೆ ತಕ್ಕ ಹೆಂಡತಿ ನಾಟಕ. ಆಲ್ಮೋಸ್ಟ್ ಅಲ್ಲೆಲ್ಲ ಸ ಎರಡು ವಾರ ಅಂದ್ರೆ ಪಬ್ಲಿಕ್ ರಿಯಾಕ್ಷನ್ ನೋಡ್ಬಿಟ್ಟು ನಾವು ಡ್ರಾಮಾಗಳನ್ನ ಚೇಂಜ್ ಮಾಡ್ತೀವಿ ಸರ್. ಈಗ ಒಂದೊಂದು ಊರಲ್ಲಿ ಏನಾಗುತ್ತೆ ಅಂದ್ರೆ ಆರಾರು ತಿಂಗಳು ಒಂದೇ ಡ್ರಾಮಾ ಆಗ್ಬಿಡ್ತೀವಿ.
ಹ್ಮ್.
ಸೊ ಹೆವಿ ಕ್ರೌಡ್ ಇರುತ್ತೆ, ಜನ ಕಡಿಮೆನೇ ಇರೋದಿಲ್ಲ ಡ್ರಾಮಾಕ್ಕೆ. ಆರಾರು ತಿಂಗಳು ಒಂದೇ ಡ್ರಾಮಾ ಆಗ್ಬಿಡ್ತೀವಿ, ನಾಲ್ಕು ತಿಂಗಳು ಐದು ತಿಂಗಳು ಅಂದ್ರೆ ಮ್ಯಾಕ್ಸಿಮಮ್ ಹೋಗಿರುತ್ತೆ ಸರ್ ನೂರೈವತ್ತು ಎರಡ್ನೂರು ಕಂಪಲ್ಸರಿ.
ಹ್ಮ್. ಹ್ಮ್.
ನಾವು ನಮ್ಮ ಕಂಪ್ನಿದು ಮೇನ್ ಡ್ರಾಮಾ ಬಂದು ಗಂಡನಿಗೆ ತಕ್ಕ ಹೆಂಡತಿ ಅಂತ ಹೇಳಿ ಹೊತ್ತು ನೋಡಿ ಹೊಡೆತ ಹಾಕೋದ್ರ ಮೂಲ ಹೆಸರು.
ಹ್ಮ್.
ಫಸ್ಟ್ ಡ್ರಾಮಾನೇ ನಾವು ಸ್ಟಾರ್ಟ್ ಮಾಡೋದು ಸರ್. ಆಲ್ಮೋಸ್ಟ್ ಅಲ್ಲಿ ಎಲ್ಲೇ ಆಡಿದ್ರು ಕೂಡ ನಾವು ಒಂದು ಫಿಫ್ಟಿ ಡೇಸ್ ಮ್ಯಾಕ್ಸಿಮಮ್, ಅದಕ್ಕಿಂತ ಹೆಚ್ಚಿಗೆ ಹೋದ್ರೆ ಮೂರ್ ಮೂರು ತಿಂಗಳು ಹೋಗ್ಬಿಡುತ್ತೆ ಸರ್ ಅದು ಒಂದೇ ಡ್ರಾಮಾ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡ್ರಾಮಾನು ಹಂಗೆ ಇದೆ ಸರ್. ಜಾತ್ರೆಗಳಲ್ಲಿ ಈಗ ನಾವು ಒಂದು ಡ್ರಾಮಾ ಫಿಕ್ಸ್ ಮಾಡಿದ್ರೆ ಡೈಲಿ ಮೂರು ಶೋ ಇರುತ್ತೆ, ನಿಮ್ಗೆ ಒಂದು ತಿಂಗಳಲ್ಲಿ ಹಂಡ್ರೆಡ್ ಶೋ ಫಿಕ್ಸೇ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ.
ಹ್ಮ್. ಈಗ ಇಲ್ಲಿ ಸರ್, ಈಗ ಟೋಟಲಿ ಈಗ ನಿಮ್ಗೆ ಅತಿ ಹೆಚ್ಚು ಲಾಸ್ ಆದಂಥ ದಿನಗಳು, ಯಾಕಂದ್ರೆ ರಂಗಭೂಮಿ ಕಲಾವಿದ್ರು ಅಂದ್ರೆ ಅವ್ರಿಗೆ ಸೆಕ್ಯೂರಿಟಿ ಇರಂಗಿಲ್ಲ, ಯಾವುದೇ ಬ್ಯಾಕಪ್ ಇರಂಗಿಲ್ಲ.
ಇಲ್ಲಿ ಸರ್? ಹೌದು ಸರ್, ಯಾವ್ದು
ಸಿನಿಮಾ ನಟರಿಗಂತೂ ಅವ್ರಿಗೆ ಏನೋ ಒಂದು ಬ್ಯಾಕಪ್, ಒಬ್ಬ ಡೈರೆಕ್ಟ್ರು ಯಾರೋ ಇರ್ತಾರೆ.
ಇರ್ತಾರೆ ಸರ್.
ಬಟ್ ನೀವು ಇಷ್ಟು ಈಗ ಈಗ ಟೋಟಲ್ ಎಷ್ಟು ಜನ ಕಲಾವಿದರಿಗೆ ಇಲ್ಲಿ ನೀವು ಒಂದು ಆಶ್ರಯ ಕೊಡ್ತೀರಿ?
ಸರ್ ಸುಮಾರು ಒಂದು ಹದಿನಾರರಿಂದ ಹದಿನೇಳು ಜನ ಕಲಾವಿದರು ಇದ್ರು. ವಿತ್ ನಾನು ಆ್ಯಕ್ಟ್ ಮಾಡ್ತೀನಿ, ನನ್ನ ಮಿಸ್ಸಸ್ನ ಆ್ಯಕ್ಟ್ ಮಾಡ್ತಾರೆ, ನಮ್ಮ ಬ್ರದರ್ಸ್ ಆಲ್ಮೋಸ್ಟ್ ಆಲ್ ಒಂದು ಎಂಟರಿಂದ ಹತ್ತು ಜನ ಫ್ಯಾಮಿಲಿ ಮೆಂಬರ್ಸ್ ಇದೀವಿ ಸರ್.
ಭಾಳ ಸಣ್ಣ ವಯಸ್ಸು ನಿಮ್ದು.
ಹೌದು ಸರ್, ಈಗ ಜಸ್ಟ್ ಮೂವತ್ತೈದು ರೀ ನನಗೆ.
ಹ್ಮ್. ಹ್ಮ್.
ಒಂದು ಐದು ವರ್ಷದಿಂದ ಮಾಡ್ತಾ ಇದ್ದೆ. ಮುಂಚೆ ಬೇರೆ ಕಂಪ್ನಿಯಲ್ಲಿ ಒಂದು ಹನ್ನೆರಡು ವರ್ಷ ಇದ್ದೆ ಸರ್ ನಾನು ಬೇರೆ ಕಂಪ್ನಿಯಲ್ಲಿ. ಎರಡು ಸಾವಿರದ ಒಂಬತ್ತರಿಂದ ಇದ್ದೆ ಬೇರೆ ಕಂಪ್ನಿಯಲ್ಲಿ. ಅದಕ್ಕಿಂತ ಮುಂಚೆ ಕಲಬುರಗಿಯಲ್ಲಿ ಕೂಡ ಬೇರೆ ಕಂಪ್ನಿಯಲ್ಲಿ ಮಾಡಿ.
ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಸರ್ ಈ ಲಾಸ್ ಆಗಿರ್ಲಿ ಲಾಭ ಆಗಿರ್ಲಿ?
ಕೆಲವೊಂದು ಸಾರಿ ಹೆವಿ ಲಾಸ್ ಆದಾಗ ಸರ್ ಸಾಲ ತಗೊಂಡ್ಬರ್ತೀವಿ ಬಡ್ಡಿಯಿಂದ ಬಡ್ಡಿಯಿಂದ ಯಾಕಂದ್ರೆ ಗೌರ್ಮೆಂಟಿಂದ ಇನ್ನೂ ನಮ್ಗೆ ಯಾವುದೇ ರೀತಿ ಫಂಡ್ ಇಲ್ಲ.
ಹ್ಮ್.
ಅನುದಾನ ಏನು ಬರುತ್ತೆ ನೋಡ್ರಿ, ಅದು ಆಫ್ಟರ್ ಫೈವ್ ಇಯರ್ಸ್ ಆದ್ಮೇಲೆ ಆರನೇ ವರ್ಷಕ್ಕೆ ಬಿದ್ದಾಗ ಅದಕ್ಕೆ ಮಾನದಂಡ ಇದೆ ಸರ್. ಸುಮಾರು ಐದು ವರ್ಷ ಕಂಟಿನ್ಯೂಸ್ ಆಗಿ ಕಂಪ್ನಿ ನಡೆಸುವಂತ ಹೇಳಿ ಐದು ವರ್ಷ ನಡೆಸೋಷ್ಟರಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಿರುತ್ತೆ.
ಹ್ಮ್. ಹ್ಮ್.
ಅವ್ರು ಕೊಡೋದು ಅವಾಗ ವರ್ಷಕ್ಕೆ ಎರಡರಿಂದ ಮೂರು ಲಕ್ಷ ಕೊಡ್ತಾರೆ.
ಹ್ಮ್.
ಅದು ಹೆಂಗಿದೆ ಸರ್, ಎ ಬಿ ಸಿ ಅಂತ ಇದೆ.
ಹ್ಮ್.
ಅಂದರೆ ನಾಲ್ಕು ಗ್ರೂಪ್ ಮಾಡಿದ್ದಾರೆ.
ಹ್ಮ್
ಹತ್ತು ಐವತ್ತು ವರ್ಷ ನಡೆದಿರೋ ಕಂಪ್ನಿ ಬೇರೆ, ಇಪ್ಪತ್ತೈದು ವರ್ಷ ನಡೆದಿರೋ ಕಂಪ್ನಿ ಬೇರೆ, ಈ ಥರ ಇದೆ.
ಹ್ಮ್
ನಮ್ದು ಇನ್ನೂ ಪ್ರಾರಂಭ ಆಗಿಲ್ಲ. ಕೆಲವೊಂದು ಕಡೆ ಲಾಸ್ ಆಗುತ್ತೆ ಸರ್. ಲಾಸ್ಟ್ ಟೈಮ್ ನಮಗೆ ಹೆವಿ ಲಾಸ್ ಆಗಿರೋದಂದ್ರೆ ಬೆಂಗಳೂರು ಹೋಗಿದ್ವಿ ಸರ್ ನಾವು.
ಹ್ಮ್
ಗುಬ್ಬಿ ವೀರಣ್ಣ ರಂಗಮಂದಿರಲ್ಲಿ ಮಾಡಕ್ಕೆ ಹೋಗಿದ್ವಿ. ಅಲ್ಲಿ ಮೂಲಭೂತ ಸೌಕರ್ಯಗಳೇ ಆಲ್ಮೋಸ್ಟ್ ಅಲ್ಲಿ ಯಾವುದೂ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ನೀರು ಇರಲಿಲ್ಲ, ಎಲ್ಲನೂ ನಾವು ಡೀಸೆಲ್ ಮೇಲೆ ಜನ್ರೇಟರ್ ಮೇಲೆ ನಾಟಕ ಆಡಬೇಕು.
ಹ್ಮ್ ಹ್ಮ್
ಡೈಲಿ ಎರಡು ಸಾವಿರ ರೂಪಾಯಿ ಜನ್ರೇಟ್ರಿಗೆ, ಆಮೇಲೆ ಥಿಯೇಟ್ರ್ ಬಾಡಿಗೆ, ಹೆವಿ ಲಾಸ್ ಆಯ್ತು ಸರ್.
ಹ್ಮ್ ಹ್ಮ್ ಓಕೆ.
ನಾವು ಸುಮಾರು ಒಂದು ಹತ್ತರಿಂದ ಹದಿನೈದು ಲಕ್ಷ ಲಾಸ್ ಆಯ್ತು ಸರ್. ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡು ಗೋಕಾಕ್ ಬಂದ್ವಿ. ಗೋಕಾಕ್ದಲ್ಲಿ ಕಲೆಕ್ಷನ್ ಅಂದರೆ ಇಲ್ಲಿ ಲಾಸ್ ಆದಾಗ ಏನು ಮಾಡ್ತೀವಿ ಸರ್, ಸಾಲ ತೊಗೊಂಬರ್ತೀವಿ.
ಹ್ಮ್
ಸಾಲ ಬಡ್ಡಿ ಸಹ ಬಡ್ಡಿ ಲೆಕ್ಕಕ್ಕೆ ಸಾಲ ತೊಗೊಂಬರ್ತೀವಿ. ಸ್ವಲ್ಪ ಇರ್ತಾರೆ ಡ್ರಾಮಾ ಕಂಪ್ನಿಯವ್ರು ಅಂದಾಗ ಸ್ವಲ್ಪ ಹೆಲ್ಪ್ ಮಾಡೋರು ಇರ್ತಾರೆ, ವಿತೌಟ್ ಇಂಟ್ರೆಸ್ಟು ಕೊಡೋರು ಇರ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಕಲಾವಿದ್ರ ಮೇಲೆ ಪ್ರೀತಿ ಇರೋರು ಆಲ್ಮೋಸ್ಟ್ ಆಲ್ ಕಡಿಮೆ, ವಿತ್ ಇಂಟ್ರೆಸ್ಟಿಂದಾನೇ ತೊಗೊಂಬರ್ತೀವಿ ಏನಾದರೂ ಶ್ಯೂರಿಟಿ ಕೊಟ್ಟು. ಸೊ ಕಲೆಕ್ಷನ್ ಚೆನ್ನಾಗಿದ್ದಾಗ ಅದನ್ನ ಅವ್ರಿಗೆ ರಿಟರ್ನ್ ಕೊಡ್ತೀವಿ ನಾವು.
ಹ್ಮ್
ಅಲ್ಲ ಜಾತ್ರೆಗಳಲ್ಲಿ ಕಲೆಕ್ಷನ್ ಚೆನ್ನಾಗಿದ್ದರೆ ಜಾತ್ರೆಗಳಲ್ಲಾದಾಗ ಸಾಲ ಬಡ್ಡಿ ಸಮೇತ ಅವ್ರಿಗೆ ರಿಟರ್ನ್ ಕೊಡ್ತೀವಿ.
ಹ್ಮ್
ಮತ್ತೆ ನಮ್ಗೆ ಬೇಕಾದಾಗ ಅವ್ರು ಕೊಡ್ತಾರೆ ಸರ್.
ಓಕೆ.
ಪ್ರತಿದಿನ ಪರ್ ಡೇ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಂಪಲ್ಸರಿ ಬೇಕೇ ನಮಗೆ, ಕಂಪಲ್ಸರಿ.
ಹ್ಮ್
ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ. ಮಂತ್ಲಿ ಪೇಮೆಂಟ್ಸ್ ಇರುತ್ತೆ. ಕಲಾವಿದರಿಗೆ ಏನಾದರೂ ತೊಂದರೆ ಇದ್ದಾಗ ಅಡ್ವಾನ್ಸ್ಗಳನ್ನ ಕೊಡಬೇಕಾಗತ್ತೆ. ಯಾಕಂದರೆ ಒಂದು ಟೀಮಲ್ಲಿ ನೋಡ್ರಿ, ಈಗ ಕಲಾವಿದರು ಇದ್ದಾರೆ ಅಂದಮೇಲೆ ಫ್ಯಾಮಿಲಿ ಇದ್ದಂಗೆ.
ಹ್ಮ್ ಹೌದು ಸರ್, ಫ್ಯಾಮಿಲಿ ಇದ್ದಂಗೆ.
ಈಗ ನಮ್ಗೆ ಏನಾದರೂ ತೊಂದರೆ ಆದರೆ ಅವ್ರು ಸಹಕರಿಸ್ತಾರೆ.
ಹ್ಮ್
ಇಲ್ಲಿ ಲಾಸ್ ಆಗಿದೆಪ್ಪ ಮುಂದಿನ ಊರಿಗೆ ಪೇಮೆಂಟ್ ತಗೋ ನೀನು ಅಂದಾಗ ಅವರು ಓಕೆ ಸರಿ ನಾವು ಸ್ವಲ್ಪ ಕೊಡ್ರಿ ಮುಂದಿನ ಊರಿಗೆ ಕೊಡ್ರಿ ಅಂತ ಅವರು ನಮ್ಗೆ ಅಡ್ಜಸ್ಟ್ ಆಗ್ತಾರೆ.
ಹ್ಮ್
ಅವ್ರಿಗೆ ಏನಾದರೂ ತೊಂದರೆ ಆದಾಗ ನಾವು ಅಡ್ಜಸ್ಟ್ ಆಗ್ತೀವಿ. ಇದು ಮೂವತ್ತು ಜನ ಟೀಮ್ ಇದೆ ಸರ್. ಎಲ್ಲರೂ ಸೇರಿ ದುಡಿದ್ರೆ ಒಂದು ಕಂಪ್ನಿ ಉಳ್ಸೋಕ್ಕಾಗೋದು, ನಡ್ಸೋಕ್ಕಾಗೋದು.
ಹೌದು.
ಪರ್ಟಿಕ್ಯುಲರ್ ಓನರ್ಶಿಪ್ ಮಾಡ್ತೀವಿ ಹಂಗಂದ್ರೆ ತುಂಬ ಕಷ್ಟ ಇದೆ ಈ ಟೈಮಲ್ಲಿ. ನಡ್ಸ್ಕೊಂಡು ಹೋಗ್ತೀವಿ ಸರ್, ನಡೀತದೆ, ನಡೆದಿದೆ.
ಹ್ಮ್
ನಮ್ಮದು ಉಪಜೀವನ ನಡೆದಿದೆ, ನಮ್ಮ ಒಟ್ಟಿಗೆ ಇರೋರ್ದು ನಡೆದಿದೆ.
ಲಾಸ್ ಇಲ್ಲ.
ಲಾಸ್ ಇದೆ ಸರ್, ಇಲ್ಲ ಅಂತ ಹೇಳಕ್ ಬರಲ್ಲ.
ಇಲ್ಲ, ರಂಗಭೂಮಿ ನಿಮಗೆ ಕೈ ಬಿಡಲ್ಲ.
ಇನ್ ನಂಬಿಕೆ ಇದೆ, ಒಂದಲ್ಲ ಒಂದಿನ ನಮಗೂ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ.
ಹಾ.
ಸೊ ಆ ನಂಬಿಕೆ ಮೇಲೆ ಹೊರಟಿದೀವಿ. ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನೋಡಿದ್ರೆ ಕೆಲವೊಂದು ಊರಲ್ಲಿ ಲಾಸ್ ಆಗಿರುತ್ತೆ, ಆಗಿರೋ ಅಂತ ಹೇಳಲ್ಲ, ಲಾಸ್ ಇದೆ ಸರ್. ಈಗ ಮುಂಚೆ ಇರೋ ಸಿಚುವೇಶನ್ಗೂ ಈಗಿರೋ ಸಿನಾರಿಯೋಗೂ ಲಾಟ್ ಆಫ್.
ಅಲ್ಲ ಸರ್, ಈಗ ಈ ಇಷ್ಟೆಲ್ಲ ಸಿನಿಮಾಗಳು, ಇಷ್ಟೆಲ್ಲ ಟೆಕ್ನಾಲಜಿ, ಅದರಲ್ಲಿ ಈಗ ಮತ್ತೆ ಎ ಐ ಬೇರೆ ಬಂತು.
ಹಾಂ ಸರ್,
ಸೊ ಮೊಬೈಲ್ದಾಗೆ ಪ್ರತಿಯೊಂದು ನೋಡ್ತಕ್ಕಂಥ ಒಂದು ವಾತಾವರಣ ಅದ.
ಹೌದು ಸರ್,
ಸೊ ಇಂಥ ಟೈಮ್ನಲ್ಲೂ ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಹರ.
ಹೌದು ಸರ್,
ಯಾಕಂದ್ರೆ ಈಗ ನೀವು ಹೇಳ್ತಾ ಇದ್ರಿ ಫುಲ್ ನಮ್ಮ ಥಿಯೇಟರ್ ಫುಲ್ ಆಗ್ತದೆ ಅಂತೇಳಿ.
ಹೌದು ಸರ್.
ಸೊ
ಹಿಸ್ಟ್ರಿ ರಿಪೀಟ್ ಆಗುತ್ತೆ ಸರ್. ನೀವು ಯಾವುದೇ ಎ ಐ ಬರಲಿ, ಅಂತ ಸಿನಿಮಾ ಬರಲಿ, ಮೊಬೈಲ್ ಬರಲಿ, ಎಷ್ಟು ದಿನ ನೋಡ್ತಾರ್ರಿ? ಈಗ ಈ ಒಂದು five to ten years back ನಮಗೂ ಸಿಕ್ಕಾಪಟ್ಟೆ ತೊಂದರೆ ಇತ್ತು.
ಹ್ಮ್
ಸೊ ಈಗ ಬೇಜಾರಾಗ್ಬಿಟ್ಟಿದ್ದಾರೆ ಜನರಿಗೆ. ಸಿನಿಮಾ ಥಿಯೇಟ್ರಿಗೆ ಎಷ್ಟು ಜನ, ನೀವು ಎಷ್ಟು ವರ್ಷ ಆಯ್ತು ಸಿನಿಮಾ ನೋಡಿ? ಈಗ ನಮ್ಮಲ್ಲಿ ಬರೋದೇ ಆಲ್ಮೋಸ್ಟ್ ಅಲ್ಲಿ ಸಿನಿಮಾ ನೋಡದೇ ಇರೋಂಥ ಆಡಿಯನ್ಸ್ ಬರ್ತಾರೆ.
ನಾವು
ಸಿನಿಮಾ ಥಿಯೇಟರ್ಗೆ ಹೋಗಲ್ಲ ಅವ್ರು ಎಷ್ಟೋ ವರ್ಷದಿಂದ.
ಹಾ
ಅವ್ರಿಗೆ ನಾಟಕನೇ ಬೇಕು. ನೀವು ಯಾವುದೇ ನಾಟಕ ಆಡ್ರಿ, ಇಲ್ಲಿ ಕೆಲವೊಂದು ಆಡಿಯನ್ಸ್ ಇದ್ದಾರೆ ಕಲಬುರಗಿಯಲ್ಲಿ, ಪರ್ ಡೇ ನೋಡ್ತಾರೆ ಅವರು, ಪ್ರತಿ ದಿನ ಮಿಸ್ ಇಲ್ಲ, ಪರ್ ಡೇ ಕಂಟಿನ್ಯೂಸ್ ಆಗಿ.
ಅವು ಹ್ಮ್
ಅವ್ರಿಗೆ ಹತ್ತು ನಿಮಿಷ ಬೇಜಾರಾದ್ರೂ ಬಂದು ಕೂತ್ಕೊಂಡ್ರೆ ಡ್ರಾಮಾಕ್ಕೆ ಅವ್ರು ಅದನ್ನೇ ಹೇಳ್ತಾರೆ, ನೀವು ಹೋದ್ಮೇಲೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತಾರೆ ಅವರು.
ಹ್ಮ್. ಓಕೆ.
ನಿಮ್ ರೆಗ್ಯುಲರ್ ನಾವು ಇಲ್ಲಿ ಬರ್ತೀವಿ, ನೀವು ಹೋದ್ಮೇಲೆ ನಮ್ಗೆ ಕಷ್ಟ ಆಗುತ್ತೆ. ಆಮೇಲೆ ಆಲ್ಮೋಸ್ಟ್ ಅಲ್ಲಿ ಈಗೇನಿದೆ ಸರ್, ಹಿಸ್ಟ್ರಿ ರಿಪೀಟು, ಯೂತ್ಸು ಸಾಕಷ್ಟು ಜನ ಬರ್ತಾರೆ ಸರ್ ನಮ್ಮ ಡ್ರಾಮಾಗೆ.
ಹ್ಮ್
ಈಗ ಮಿಡ್ಲ್ ಏಜ್ನವ್ರು ಏನಿದೆ ನೋಡ್ರಿ, ನಾಟಕ ನೋಡೋರು ಹಳೆ ಜನನೇ ನಿಮ್ಗೆ ಗೊತ್ತಿರೋ ಪ್ರಕಾರ, ಅಭಿರುಚಿ ಇದ್ದವರೇ ನಾಟಕ ನೋಡೋರು.
ಹೌದು.
ಹೊಸ್ದಾಗ್ ಬಂದೇನು ಯಾರಾದ್ರೂ ಫ್ರೆಂಡ್ಸ್ ಚೆನ್ನಾಗೈತೆ ಅಂದಾಗ ಕರ್ಕೊಂಡ್ ಬರ್ತಾರಲ್ರಿ, ಅವ್ರು ಒಂದ್ಸಾರಿ ನೋಡಿದ್ರೆ ಮುಗೀತು, ರೆಗ್ಯುಲರ್ ಇರ್ತಾರೆ.
ಹ್ಮ್
ಒಂದ್ಸಾರಿ ನೋಡಿದ್ರೆ ಅವ್ರಿಗೆ ಆ ಇಂಟ್ರೆಸ್ಟ್ ಬಂತ ಅನ್ಕೋರಿ, ಸಿನಿಮಾ ಏನೈತ್ರಿ ರೀಲು ಹಂಗ ಹಿಂಗ, ನಮ್ ನಿಮ್ದು ರಿಯಲ್ ನಮ್ಗೆ ಚೆನ್ನಾಗ್ ಅನಿಸ್ತೈತಿ ನಿಮ್ ನಾಟಕ ನೋಡಕ್ಕೆ.
ಹ್ಮ್
ಆಮೇಲೆ ನಾವು ಈ ಕಂಪ್ನಿಗಳನ್ನ ಏನ್ ಮಾಡಿ ಸರ್, ನಾವು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಮಾಡಿದೀವಿ, ಮುಂಚೆ ಇರೋ ಥರ ಇಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ.
ಹ್ಮ್
ಗುಟ್ಕಾ ಉಗುಳಕ್ ಕೊಡಲ್ಲ, ಸ್ಮೋಕ್ ಮಾಡಕ್ ಕೊಡಲ್ಲ, ಫ್ಯಾಮಿಲಿ ಆಡಿಯನ್ಸ್ ಬಂದ್ರೆ ಡ್ರಿಂಕ್ಸ್ ಏನಾದ್ರು ಮಾಡಕ್ ಅಲೌಡ್ ಇರಲ್ಲ, ಪ್ರತಿಯೊಂದು ಸಿ ಸಿ ಕ್ಯಾಮ್ರಾ ಇರುತ್ತೆ.
ಹ್ಮ್ ಓಕೆ.
ನಮ್ಮ ಹುಡುಗರೆಲ್ಲ ಗೇಟಲ್ಲಿ ನಿಂತು ಚೆಕ್ ಮಾಡ್ಬಿಡ್ತಾರೆ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗ್ಬಾರ್ದು. ಯಾರೋ ನಾವು ಸ್ಟೇಜಲ್ಲಿ ಮಾಡ್ತಿರ್ಬೇಕು, ಮಿಡ್ಲಲ್ಲಿ ಯಾರಾದ್ರೂ ಗಲಾಟೆ ಮಾಡಿದ್ರೆ ಅವ್ರು ಅವಾಗಿಂದ ಅವಾಗ ಹೊರಗೆ ಹಾಕ್ಬಿಡ್ತೀವಿ ನಾವು. ನಮ್ ಆಗುತ್ತೆ ಸರ್ ಆಲ್ಮೋಸ್ಟ್ ಅಲ್ಲಿ ಊರಂದ್ಮೇಲೆ ಹೆಚ್ಚು ಕಡಿಮೆ ಕೆಲವೊಬ್ರು ಯಾರೋ ಡ್ರಿಂಕ್ಸ್ ಮಾಡಿ ಬಂದಿರ್ತಾರೆ, ಅಕ್ಕಪಕ್ಕ ಬಂದ್ರೆ ಡಿಸ್ಟರ್ಬ್ ಮಾಡ್ತಿರ್ತಾರೆ, ಅವ್ರವ್ರ ಗಲಾಟೆ ಮಾಡ್ತಾರೆ.
ಗಲಾಟೆಗಳು ಆಗ್ಯಾವ್ರಿ? ಹ್ಮ್.
ಇಲ್ಲ ನಾವು ಮಾತಾಡ್ಬೇಕಾದ್ರೆ ಅವ್ರು ಡಿಸ್ಟರ್ಬೆನ್ಸ್ ನಮ್ಮ ಮಾತಿಗೆ ರಿಪ್ಲೈ ಕೊಡ್ತಿರ್ತಾರೆ. ಸೊ ನಮ್ಗೆ ಡಿಸ್ಟರ್ಬ್ ಆಗುತ್ತೆ ಸ್ಟೇಜಲ್ಲಿ. ಆ ಟೈಮಲ್ಲಿ ನಾವು ಹೇಳಿರ್ತೀವಿ, ಅವರು ಕೆಲವೊಬ್ರು ತಿಳ್ಕೊಳ್ಳೋ ಸೈಲೆಂಟ್, ಕೆಲವೊಬ್ರು ಇಲ್ಲ ಅಂದ್ರೆ ಹೋಗ್ಬಿಡ್ತಾರೆ ಎದ್ದು ಬೇಡ ಅಂತ ಹೇಳಿ.
ಈ ನೀವು ಯಾಕೆ ಸರ್ ಈ ಈ ಫೀಲ್ಡ್ನಾಗೆ ಮುಂದುವರೆದ್ರಿ? ನಿಮ್ಮ ಫಾದರ್ ಅವ್ರು ಇದ್ರಾಗೆ ಇದ್ರು ಅಂತೇಳಿ ಮುಂದೆ ಬಂದ್ರ, ಅಥವಾ ನಿಮಗೆ ಬಹಳಷ್ಟು ಅವಕಾಶಗಳು ಇತ್ತಲ್ಲ?
<laughs> ನಾನು ಇಲ್ಲ ಸರ್, ನಾನು ಬರ್ಬಾರ್ದು ಅನ್ಕೊಂಡೆ ಈ ಫೀಲ್ಡಿಗೆ ಬಂದಿರಲ್ಲ. ನೀವು ನಂಬಲ್ಲ, ನಮ್ಮ ಬ್ರದರ್ ಸುಮಾರು ವರ್ಷದಿಂದ ಇದ್ರಿ ಇಲ್ಲಿ, ನಾ ಈ ಫೀಲ್ಡಿಗೆ ಬಂದೇ ಇಲ್ಲ. Second P U C college ಮುಗಿದ್ಮೇಲೆ ನನಗೆ ಎಲೆಕ್ಟ್ರಿಷಿಯನು ಸೌಂಡ್ ಸಿಸ್ಟಮ್ ಬಗ್ಗೆ ಭಾಳ ಆಸಕ್ತಿ ಇತ್ತು. ಸೊ ಎಲೆಕ್ಟ್ರಿಷಿಯನ್ ಕಲಿಯೋಕ್ಕೋಸ್ಕರ ಬೆಂಗಳೂರು ಹೋದೆ ನಾನು. ಸುಮಾರು ಮೂರು ವರ್ಷ ಬೆಂಗಳೂರಲ್ಲಿದ್ದೆ. ಹೌಸ್ ವೈರಿಂಗು ಇದನ್ನೆಲ್ಲ ಕಲಿತೆ. ಅದಾದಮೇಲೆ ಸೌಂಡ್ ಆಪ್ರೇಟಿಂಗ್ ಕಲಿತೆ. ಅದೆಲ್ಲ ಕಲ್ತ ಮೇಲೆ ಅಲ್ಲಿಂದ ರಿಟರ್ನ್ ಮತ್ತೆ ಊರಿಗೆ ಬಂದಾಗ ಎಮರ್ಜೆನ್ಸಿ ಒಂದು ಕ್ಯಾಂಪ್ ಓಪನಿಂಗ್ ಮಾಡೋಕ್ಕೆ ಒಬ್ಬ ಎಲೆಕ್ಟ್ರಿಷಿಯನ್ ಬೇಕಾಗಿದ್ದ ಒಂದು ಕಂಪ್ನಿಗೆ, ಇದೇ ನಮ್ಮ ಗುಲ್ಬರ್ಗಾದಲ್ಲಿ ಎಲ್ ಬಿ ಶೇಖ್ ಮಾಸ್ಟರ್ ಅವ್ರ ಕಂಪ್ನಿಗೆ. ಅವರು ನಿನ್ಗೆ ಹೆಂಗೆ ಬರುತ್ತಲ್ಲಪ್ಪ ಒಂದು ಸ್ವಲ್ಪ ಸೌಂಡ್ ಸಿಸ್ಟಮ್ ಆಪ್ರೇಟು ಕರೆಂಟಿಂದೆಲ್ಲ ಕೆಲಸ ಬಂದು ಮಾಡಿಕೊಟ್ಟು ಹೋಗು ಅಂದ್ರೆ, ಅವಾಗ ಬಂದು ನಮ್ಮ ತಂದೆ ತಾಯಿಯವರು ಆ ಕಂಪ್ನಿಯಲ್ಲೇ ಇದ್ರಿ ಅವಾಗ.
ಹ್ಮ್
ಅವ್ರು ಹೇಳಿ ಕರ್ಸಿದ್ರು, ಅಲ್ಲಿಂದಾನೇ ಜರ್ನಿ ಸ್ಟಾರ್ಟ್ ಆಗ್ಬಿಡ್ತು ಸರ್ ಅದು. ಅದಕ್ಕಿಂತ ಮುಂಚೆ ಇಂಟ್ರೆಸ್ಟೇ ಇರಲಿಲ್ಲ. ಕಾಲೇಜ್ ಹೋಗೋ ಟೈಮಲ್ಲಂತೂ ಬಂದೇ ಇಲ್ಲ ನಾವು ಈ ಕಡೆ.
ಹ್ಮ್
ರಜೆ ಟೈಮಲ್ಲಿ ತಂದೆ ತಾಯಿ ಎಲ್ಲ ಸುಮಾರು ನಾ ಹೇಳಿದ್ನಲ್ಲ ಮೂರನೇ ಪೀಳಿಗೆ ನಮ್ದಿದು, ಮೂರನೇ ತಲೆಮಾರು ಈ ಫೀಲ್ಡಲ್ಲಿ ಇರೋದು.
ಹ್ಮ್ ಹ್ಮ್
ಅವಾಗಿಂದಾನೇ ಇಂಟ್ರೆಸ್ಟ್ ಬಂತು, ಕಂಪ್ನಿ ಮಾಡಬೇಕು, ಓನರ್ ಆಗ್ಬೇಕು ಅನ್ನೋದೇನಿರಲ್ಲ, ಜಸ್ಟ್ ಆರ್ಟಿಸ್ಟ್ ಆಗ್ಬೇಕು ಅನ್ನೋದು ಬಂತು. ಅವಾಗ ಸ್ಟಾರ್ಟಿಂಗಲ್ಲಿ ಶ್ರೀಧರ್ ಹೆಗ್ಡೆ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳು ಸ್ಟಾರ್ಟಿಂಗ್ ನಂಗೆ ಫಸ್ಟು.
ಹ್ಮ್ ಹೆಂಗ ಸರ್ ಸ್ಯಾಟಿಸ್ಫ್ಯಾಕ್ಷನ್ ಹೆಂಗ ನಿಮ್ಗೆ ಈಗ?
ಏ ನಂಗೆ ತುಂಬ ಖುಷಿ ಆಯ್ತು ಸರ್, ಭಾಳ ಜನ ಗುರ್ತಿಡ್ತಾರ್ರಿ.
ಹ್ಮ್
ಈಗ ನಾವು ಬೇರೆ ಯಾವುದೋ ಲಕ್ಷ ಸಂಭಾವನೆ ಸಿಗಲ್ಲಿದ್ರು ಈ ತೃಪ್ತಿ ಇಲ್ಲ.
ಹಾ.
ಲಕ್ಷ ರೂಪಾಯಿ ಪೇಮೆಂಟ್ ಕೊಡ್ತಾರಂದ್ರೂ ಕೂಡ ಪ್ರತಿದಿನ ಹೊಸ ಹೊಸ ಆಡಿಯನ್ಸ್ಗಳು ನೋಡ್ತೀವಿ, ಅವ್ರದ್ದು ನಮ್ಮ ಪ್ರೀತಿ ತೋರ್ಸೋದು ನೋಡ್ತೀವಿ. ಆಮೇಲೆ ಎಷ್ಟೋ ಜನ ಆಡಿಯನ್ಸ್ ನಮ್ಮ ಮನೆ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ. ಮನೆ ಕರ್ಸಿ ಊಟ ಮಾಡೋದಿರ್ಲಿ, ನಮ್ಮ ಫ್ಯಾಮಿಲಿ ಇದ್ದವ್ರನ್ನ ಕರೆಸಿ ಅವ್ರ ಒಂದು ಸತ್ಕಾರ ಮಾಡೋದಿರ್ಲಿ, ಗಂಡ ಹೆಂಡತಿ ಬಂದಾರಪ್ಪ ಒಂದು ಟವಲ್ ಟೊಪ್ಪಿಗೆ ಸೀರೆ ಕೊಡೋಣ, ಇದೆಲ್ಲ ಯಾರಿಗೆ ಸಿಗುತ್ತೆ ಸರ್?
ಹ್ಮ್ ಹ್ಮ್ ಹೌದು ಹೌದು.
ಕಲಾವಿದರಿಗೆ ಬಿಟ್ಟು ಬೇರೆ ಯಾರಿಗೂ ಸಿಗಲ್ಲ. ಭಾಳ ನಾವೇ ಅಪ್ರೋಚ್ ಮಾಡಿ ಹೋದ್ರೂ ಕಷ್ಟ ಪ್ರೀತಿ ಅದು ಸಿಗೋದು. ಬಟ್ ಕಲಾವಿದ್ರ ಅಂದ್ಮೇಲೆ ಬಹಳ ಪ್ರೀತಿ ತೋರಿಸ್ತಾರೆ. ಈಗೆಲ್ಲ ಚೇಂಜ್ ಆಗ್ಬಿಟ್ಟೆ ಸರ್. ಕಲಾವಿದರಂದ್ರೆ ಬಹಳ ಕರುಣೆ.
ಹ್ಮ್
ಮುಂಚೆ ತರ ದಬ್ಬಾಳಿಕೆ ಫ್ರೀ ನೋಡ್ಬೇಕಿಲ್ಲ. ಕಲಾವಿದ್ರಂದ್ರೆ ಬಹಳ ಪ್ರೀತಿ. ಇಲ್ಲಿ ನಾವು ಗುಲ್ಬರ್ಗ ಸ್ಟಾರ್ಟ್ ಮಾಡೋದಾಗಿಂದ ಅವ್ರ ಹೆಸರು ಹೇಳಲ್ಲ, ಅವ್ರು ಹೇಳಕ್ ಇಷ್ಟಪಡಲ್ರಿ. ಪ್ರತಿದಿನ ಕೂಡ ಬೋರ್ಡಿಂಗ್ ಅಲ್ಲಿ ಅಡುಗೆ ಅವರೇ ಮಾಡಿಸ್ತಾರೆ ಸರ್.
ಹ್ಮ್
ಪ್ರತಿದಿನ ಫುಡ್. ಈಗ ನಾಲ್ಕನೇ ತಿಂಗಳು ರನ್ನಿಂಗ್ ಗೌಡ್ರ ಅಂತೇಳಿ ಪ್ರತಿದಿನ ಅದು ಪರ್ ಮಂತ್ ಏನ್ ರೇಷನ್ ಬೇಕಾಗುತ್ತೆ ಅವ್ರು ಕೊಟ್ಟು ಹೋಗ್ತಾರೆ ಸರ್ ಇವತ್ತಿಗೂ ಸರ್.
ಹಾ ಇವತ್ತಿಗೂ
ಮತ್ತೆ ಅದಲ್ಲದೆ ರೊಟ್ಟಿ ಒಂದ್ಸಾರಿ ಆ ಹದಿನೈದು ದಿನಕ್ಕೂ ಅವರು ಒಬ್ಬರು ಗೌಡ್ರ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಇಲ್ಲಿ ವೇದಿಕೆಯಲ್ಲಿ ಹೇಳಕ್ ಬಿಡಲ್ಲ ಅವರು, ಆ ನಾಲ್ವಾರ್ ಗೌಡ್ರ ಅಂತ ಹೇಳ್ರಿ, ವೆಂಕಟರೆಡ್ಡಿ ನಾಲ್ವಾರ್ ಗೌಡ್ರ ಅಂತ ಹೇಳಿ.
ಯಾರು? ಓಕೆ.
ಆಲ್ಮೋಸ್ಟ್ ಆಲ್ ನಮ್ಮ ಕಂಪ್ನಿ ಸುಮಾರು ವರ್ಷದಿಂದ ಬರ್ತಾರ್ರಿ ಅವರು. ಇಲ್ಲಿ ಪ್ರಾರಂಭ ಇದ್ದಾಗಿಂದ ಕೂಡ ಪ್ರತಿದಿನ ಆ ಒಂದ್ ಕ್ವಿಂಟಲ್ ಅಕ್ಕಿ, ಆಮೇಲೆ ಒಂದ್ ಮಂತಿಗೆ ಎಷ್ಟು ಬೇಕು ಅಷ್ಟು ರೇಷನ್, ಎಣ್ಣೆ, ಅಕ್ಕಿ, ಬೇಳೆ ಇವತ್ತಿಗೂ ಸರ್ ಪರ್ ಡೇ.
ಹ್ಮ್ ಇವತ್ತಿಗೂ
ಮತ್ತೆ ಪ್ರತಿದಿನ ಅವರು ಡ್ರಾಮಾಗ್ ಬಂದ್ರು ಕೂಡ ಕಲಾವಿದರಿಗೆ ಏನಾದ್ರು ಫುಡ್ ಹಿಡ್ಕೊಂಡೇ ಬರ್ತಾರೆ. ಇವಾಗ ಒಂದ್ ಎಗ್ ಪಾಪ್ಸ್ ಇರ್ಲಿ, ಹೌದು, ಕಲಾವಿದರ ಪ್ರೀತಿ.
ಅಷ್ಟು ಪ್ರೀತಿ.
ಅವ್ರು ಅಷ್ಟೇ ಅಲ್ಲ ಸರ್, ಸಾಕಷ್ಟು ಜನ, ಎಷ್ಟೋ ಜನ ಕಲಾವಿದರು ಅಭಿಮಾನಿಗಳು ಅಕ್ಕಿ ಪಾಕೆಟ್ ಆಗಿರ್ಬೋದು, ಏನ್ ಬೇಕು ನೀವು ಹೋಳಿಗೆ ಊಟ ಮಾಡ್ರಿ ಇವತ್ತು ಅಮಾವಾಸ್ಯೆ, ಅವ್ರ ಮನೆಯಲ್ಲಿ ಹೋಳಿಗೆ ಊಟ ಮಾಡಿಸಿದ್ರೆ ಕಲಾವಿದರು ಹೋಳಿಗೆ ಊಟ ಮಾಡ್ಲಿ ಅಂತ ಹೇಳ್ಬಿಟ್ಟು ಅವತ್ತಿಂದ ಏನ್ ಖರ್ಚಿರುತ್ತೆ ಅಮೌಂಟ್ ಕೊಟ್ಟು ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಇನ್ನೊಬ್ಬರು ಪಾಟೀಲ್ ಸರ್ ಅಂತ ಬರ್ತಾರೆ, ಅವ್ರು ಪ್ರತಿ ಏನೋ ಫಂಕ್ಷನ್ ಇದ್ರು ಕೂಡ ನಮ್ಮವ್ರೊಟ್ಟಿಗೆನೆ ಅವ್ರ ಕೆಲಸ. ಅವ್ರು ಇಲ್ಲಿ ಬಂದು ಮನೆಯಲ್ಲಿ ಏನೋ ಪ್ರೋಗ್ರಾಮ್ ಇದ್ರು, ಏನೋ ಅಮಾವಾಸ್ಯೆ ಇದ್ರು ನಮ್ಗೆಲ್ಲ ಹೋಳಿಗೆ ಊಟ ಇಷ್ಟೆಲ್ಲ ಪ್ರೀತಿ ತೋರಿಸ್ತಾರೆ ಸರ್.
ಹ್ಮ್
ಆಲ್ಮೋಸ್ಟ್ ಅಲ್ಲಿ ಹೆಲ್ಪ್ ಮಾಡ್ತಾರೆ. ಡಿಪಾರ್ಟ್ಮೆಂಟಲ್ಲಿ ಆಗಿರ್ಬೋದು, ಡಿಪಾರ್ಟ್ಮೆಂಟ್ಸ್ ಎಲ್ಲ ಮುಂಚೆ ಎಲ್ಲ ಬೇರೆ ಬೇರೆ ತರ ಇತ್ತು, ಈಗ ಆಗಲ್ಲ.
ಹ್ಮ್
ಕಲಾವಿದ್ರ ಅಂದ ತಕ್ಷಣ ಬಂದು ನಮ್ಗೆ ಅವರು ಏನೋ ಒಂದು ಹೆಲ್ಪ್ ಇದ್ರು ಕೂಡ.
ಒಂದು ಟೈಟಲ್ ಕೊಡ್ತಾರೆ, ಇನ್ನೊಬ್ರಿಗೆ ಇನ್ನೊಂದು ಟೈಟಲ್ ಕೊಡ್ತಾರೆ.
ಹಾ ಸರ್, ಚಾಕ್ಲೇಟ್ ಚಾಕ್ಲೇಟ್ ಹೀರೋ ಅಂತ ಕೊಟ್ಟಿದ್ದಾರೆ.
ಯಾರ್ಯಾರು ಸರ್?
ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ನಾನು ಚಾಕ್ಲೇಟ್ ಹೀರೋ ಅಂತಾರ್ರಿ, ನಮ್ಮ ಬ್ರದರ್ಗೆ ಡಾಲಿ ಅಂತಾರ, ಇನ್ನೊಬ್ಬರು ನೆಗೆಟಿವ್ ರೋಲ್ ಮಾಡ್ತಾರೆ ಸಂಕೇತ್ ಅಂತ, ನಟ ರಾಕ್ಷಸ ಅಂತ.
ಓಕೆ. ಹಾ ಹಾ ಅವ್ರ ಕಣ್ಣು ರೈಟ್.
ಹಾ, ನಟ ರಾಕ್ಷಸ.
ಹಾ.
ಸೊ ಅದು ಕೆಲವೊಬ್ಬರು ಹೇಳಿದ್ರು ಅವ್ರವ್ರು ಇದಕ್ಕೆ, ಕೆಲವೊಬ್ಬರು ಹಾಸ್ಯ ಕಲಾವಿದರಿಗೆ ಹಾಸ್ಯ ರತ್ನ, ಇನ್ನೊಬ್ಬರು ಜೂನಿಯರ್ ಜಗ್ಗೇಶ್ ಅಂತ, Mantesh Talikoti YouTube star, YouTube ಅಲ್ಲಿ ಸಾಕಷ್ಟು ಹೆಸರಿದೆ ಯೂಟ್ಯೂಬ್ ಸ್ಟಾರ್ ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್ ಎಲ್ಲರಿಗೂ ಒಂದು ಟ್ಯಾಗ್ಲೈನ್.
ಹಾ ಸರ್, ಯಾಕಂದ್ರೆ ಅದು ಅಭಿಮಾನಿಗಳ ಪ್ರೀತಿಯಿಂದ ಹೇಳಿರೋದು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಿರ್ತೀವಿ.
ಓಕೆ ಓಕೆ. ಸೊ ನಿಮ್ಮನ್ನ ಅದೇ ದೃಷ್ಟಿಯಿಂದ ಆ, ಆ, ವೀಕ್ಷಕರು ನೋಡ್ತಾರೆ.
ನೋಡ್ತಾರೆ ಸರ್, ನೋಡ್ತಾರೆ. ಈಗ <laughs> ಅದು ನಮ್ದೊಬ್ಬರು ಇದ್ರು ನಮ್ಮ ಕಂಪ್ನಿಯಲ್ಲಿ, ಅವರು chocolate hero chocolate.
ನಿಮಗೆ ಯಾಕೆ ಚಾಕ್ಲೇಟ್ ಹೀರೋ ಅಂತ ಕರೆದ್ರು?
Almost all ನಾನು ಯಂಗ್ ಕ್ಯಾರೆಕ್ಟರ್ ಏಜ್ ಇದನ್ನ ಮಾಡ್ತೀನಿ ಸರ್. ಆಲ್ಮೋಸ್ಟ್ ಲವರ್ ಬಾಯ್ ತರ ಆ ಥರ ಕ್ಯಾರೆಕ್ಟರ್ಗಳನ್ನೇ ಮಾಡಿರ್ತೀನಿ.
ಹ್ಮ್ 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 ಹ್ಮ್
ಸೊ ಹಿಂಗಾಗಿ ಚಾಕ್ಲೇಟ್ ಹೀರೋ ಅಂತ ಹೇಳ್ಬಿಟ್ಟು ಅವಾಗ ಮುಂಚೆ
ಏನೇನ್ ಹ್ಯಾಂಡಲ್ ಮಾಡ್ತೀರಿ ಸರ್? ಈಗ ಮಾಲೀಕರಿದ್ದೀರಿ, ನಟನೆ ಮಾಡ್ತೀರಿ, ಮತ್ತೇನ್ ಮಾಡ್ತೀರಿ?
ಸರ್ ಆಲ್ಮೋಸ್ಟ್ ಆಲ್ ನಾನು ವ್ಯವಹಾರಗಳನ್ನ ನೋಡ್ತೀನಿ ರೀ. ಆಮೇಲೆ ಶಿಫ್ಟಿಂಗ್ ಇರ್ಬೋದು, ಕಂಪ್ನಿ ಆಗುವಗಳೆಲ್ಲನೂ ನೋಡ್ತೀನಿ. ಆಮೇಲೆ ಆ್ಯಕ್ಟ್ ಎಲ್ಲ ಡ್ರಾಮಾದಲ್ಲೂ ಕೂಡ ಆ್ಯಕ್ಟ್ ಮಾಡ್ತೀನಿ. ಪ್ರತಿಯೊಂದು ನಾಟಕದಲ್ಲೂ ಕೂಡ ಕ್ಯಾರೆಕ್ಟರ್ನ ನಿಭಾಯಿಸ್ತೀನಿ ವಿತ್ ಫ್ಯಾಮಿಲಿ.
ಹ್ಮ್ ಹ್ಮ್
ಆಮೇಲೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ನೋಡ್ಕೊತೀನಿ, ಶಿಫ್ಟಿಂಗ್ ಇರ್ಬೋದು, ಆಮೇಲೆ ಏನೇ ಇದ್ರೂ ಕೂಡ ಕಂಪ್ನಿದು ಆಲ್ಮೋಸ್ಟ್ ಆಲ್ ಎಲ್ಲ ನೋಡ್ಕೊತೀವಿ ಸರ್.
ಹ್ಮ್
ಆಮೇಲೆ ಬ್ರದರ್ಸ್ ಇದ್ದಾರೆ, ಅವ್ರವ್ರ ಸೆಕ್ಷನ್ ಅವ್ರವ್ರಿಗೆ ಬಿಟ್ಕೊಟ್ಟಿರ್ತೀವಿ.
ಓಕೆ.
ಅವರು ಕ್ಯಾಂಪ್ ಓಪನಿಂಗಿಗೆ ಅವ್ರದ್ದು ಏನು ವರ್ಕ್ ಇರುತ್ತೆ ಅವ್ರು ಮಾಡ್ಕೊತಾರೆ. ಆಮೇಲೆ ಪೋಸ್ಟರ್ದು ಏನು ಪ್ರಚಾರದ ಇರುತ್ತೆ ಅವ್ರದ್ದು ಅವ್ನು ನೋಡ್ಕೊತಾನೆ, ಪ್ರಚಾರದ ಏನಿದೆ ಅವ್ರವ್ರ ವರ್ಕ್ ಅವ್ರು ಮಾಡ್ಕೊಂತಾರೆ.
ಹ್ಮ್
ಮಿಕ್ಕಿದೆಲ್ಲ ಕೆಲಸ ಸಣ್ಣ ಪುಟ್ಟ ಕೆಲಸ. ಆಡಿಯನ್ಸಿಗೆ ಏನು ಕೊಡಬೇಕು
ಟೋಟಲ್ ಈ ಸ್ಟೇಜ್ನಾಗ ಎಷ್ಟು ನಾಟಕಗಳು
ಈಗ ಪ್ರೆಸೆಂಟ್ ನಾವೀಗ ಇದು ಐದನೇ ನಾಟಕ ಸರ್ ನಮ್ದು. ಹಾ ಸರ್, ನಾಲ್ಕು ತಿಂಗಳಲ್ಲಿ ಮೊದಲನೇ ನಾಟಕನೇ ಫೋರ್ಟಿ ಫೈವ್ ಫಿಫ್ಟಿ ಡೇಸ್ ಆಡಿದ್ವಿ.
ಈಗ ನಡೀತಾ ಇರೋದು.
ಅದಾದ್ಮೇಲೆ ಪ್ರತಿ ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದು ಡ್ರಾಮಾ ಚೇಂಜ್ ಮಾಡ್ತಾ ಇದ್ದೀವಿ ಸರ್, ಪ್ರತಿ ಹದಿನೈದು ದಿನ. ಜೈಂಟ್ಸ್ ಗ್ರೂಪ್ ಆಫ್ ಹುಬ್ಬಳ್ಳಿ ಅಂತಿದೆ ಸರ್, ಕರ್ನಾಟಕದ ಅತ್ಯುತ್ತಮ ನಾಟಕ ಸಂಸ್ಥೆ ಅಂತ ಹೇಳ್ಬಿಟ್ಟು ನಮ್ಗೆ ಅವಾರ್ಡ್ ಕೊಟ್ಟರು ಸರ್ ಲಾಸ್ಟ್ ಇಯರ್ದು.
ಹ್ಞೂ. ರೈಟ್ ರೈಟ್.
ಹಾ, ಸೊ ನಮ್ಮಲ್ಲಿ ಏನು ಸರ್, ಫ್ಯಾಮಿಲಿ ನೋಡಬೇಕು ಡ್ರಾಮಾ, ಫ್ಯಾಮಿಲಿ ಆಡಿಯನ್ಸ್ ಬರಬೇಕು ಅನ್ನೋ ಉದ್ದೇಶದಿಂದ ಡಬಲ್ ಮೀನಿಂಗು, ಡ್ಯಾನ್ಸು ಯಾವುದು ಮಾಡಿಸಿಲ್ಲ. ಕಂಪ್ನಿ ಪ್ರಾರಂಭ ಇದ್ದಾಗಿಂದನೂ ಯಾವುದು ಮಾಡಿಸಿಲ್ಲ, ಇನ್ನು ಮುಂದೂ ಮಾಡಿಸಲ್ಲ. ಕೆಲವೊಬ್ರು ಏ ಬರುವುದಿಲ್ಲ ಡ್ಯಾನ್ಸ್ ಇಲ್ಲ ಅಂದ್ರಂತ, ನಮ್ಮಲ್ಲಿ ಬರ್ತಾರೆ ಸರ್ ವಿತ್ ಫ್ಯಾಮಿಲಿ. ಗುಲ್ಬರ್ಗಾದಲ್ಲಿ ಇತಿಹಾಸ ಇದೆ ಸರ್ ಈಗ ನಮ್ಮ ಕಂಪ್ನಿದು.
ಹ್ಞೂ ಹ್ಞೂ.
ಹೈಯೆಸ್ಟ್ ಲೇಡೀಸ್ ನಾಟಕ ನೋಡಿರೋದು ವಿತ್ ಹಾ ಗುಲ್ಬರ್ಗಾದಲ್ಲಿ.
ಹ್ಞೂ. ಇಲ್ಲಿ
ಈ ಮುಂಚೆ ಹದಿನಾರು ವರ್ಷ ಅಲ್ಲಿ ಬೇರೆ.
ಈ ಲೇಡೀಸ್ ಸೆಕ್ಷನ್ ಫುಲ್ ಆಗ್ಬಿಡ್ತಾರೆ.
ಹಾ sir, highest ladies section sir.
ಹಾಂ. ಹ್ಞೂ.
Ticket rate ಕಡಿಮೆ ಇರಲಿ, ಟೂ ಹಂಡ್ರೆಡ್ ಇದ್ದಾಗೂ ಲೇಡೀಸ್ ಬರ್ತಾರೆ ಸರ್. ಅಂದ್ರೆ ಫ್ಯಾಮಿಲಿ ನೋಡುವಂಥ ಡ್ರಾಮಾ ಕೊಡ್ತೀವಿ ಸರ್, ಏನು ವಲ್ಗ್ಯಾರಿಟಿ ಇರಲ್ಲ. ಅವ್ರು ಕುತ್ಕೊಂಡ್ರೆ ಸಿನಿಮಾ ಟಾಕೀಸ್ ಫೀಲೇ ಬರ್ಬೇಕು ಅವ್ರಿಗೆ.
ಹ್ಞೂ
ಹ್ಮ್ ಸೌಂಡ್ ಸಿಸ್ಟಮ್ ಇರ್ಬೋದು, ಲೈಟಿಂಗ್ಸ್ ಇರ್ಬೋದು, ಪ್ರತಿಯೊಂದು ಡ್ರಾಮಾಗಳಿಗೆ ಡಿಫ್ರೆಂಟ್ ಆಗಿ ಇರೋಂಥ ಲೈಟಿಂಗ್ಸು.
ಹ್ಞೂ.
ಆಮೇಲೆ ನಾಟಕಕ್ಕೆ ಬೇಕಂತ ಹೊಸ ಹೊಸ ಏನಿದೆ ಸರ್, ಆಲ್ಮೋಸ್ಟ್ ಆಲ್ ಈಗ ನಮ್ಗೆ ಬೇಕಾಗಿರೋದನ್ನ ನಾವು ಪ್ರೊಜೆಕ್ಟರ್ ಆಗಿರ್ಬೋದು, ಜನರಿಗೆ ಏನಾದ್ರು ಹೊಸತನ ಕೊಡೋಕೆ ಪ್ರಯತ್ನ ಪಡೋದು, ರಿಯಾಲಿಟಿಗೆ ಏನು ಹತ್ರ ಆಗುತ್ತೆ, ಸಿನಿಮಾದವ್ರು ಏನು ಮಾಡ್ತಾರೆ ನಾವು ಅದನ್ನ ಪ್ರಯತ್ನ ಮಾಡ್ತೀವಿ. ರೆಕಾರ್ಡೆಡ್ ಇರಲ್ಲ, ಪ್ರತಿ ಸೀನಲ್ಲೂ ಕೂಡ ನಾವು ಡೈಲಾಗ್ ಡೆಲಿವರಿನ ಮ್ಯಾನ್ಯುವಲ್ ಆಗೇ ಮಾಡೋದು, ಮ್ಯೂಸಿಕ್ಕು ಕೂಡ ಮ್ಯಾನ್ಯುವಲ್ ಆಗೇ ಇರುತ್ತೆ. ಕೆಲವೊಂದು ಹಾಡುಗಳನ್ನ ಮಾತ್ರ ಸಿನಿಮಾ ಹಾಡು ಬಳಸಿದಾಗ ಕ್ಯಾಸೆಟ್ಗಳನ್ನ ಯೂಸ್ ಮಾಡ್ಕೊಂತೀವಿ. ಸಿನಿಮಾದಲ್ಲಿ ಹಾಡುಗಳನ್ನ ಬಳಸಿದಾಗ ಕೀಬೋರ್ಡಲ್ಲಿ ಅದನ್ನ ಪ್ಲೇ ಮಾಡ್ತೀವಿ. ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಅಂತೂ ಮ್ಯಾನ್ಯುವಲ್ಲೇ, ಹಾಡುಗಳು ಮಾತ್ರ ನಾವು ಸಿನಿಮಾ ಹಾಡು ಬಳಸ್ಕೊಂಡಾಗ ಅದು ಒರಿಜಿನಲ್ ಹಾಡನ್ನೇ ತಗೊಂಡಿರ್ತೀವಿ.